Skoda Kylaq ಯಾರೆಲ್ಲ ತಗೋಬೇಕಂತ ಪ್ಲಾನ್ ಮಾಡ್ತಾ ಇದ್ರು ಈ ವಿಡಿಯೋ ನೋಡಿ. ಏ ಫುಲ್ ಕ್ಯಾಶ್ ಇದೆ ಕೊಟ್ಬಿಡಪ್ಪ ಅಂದ್ರೆ ಕೊಟ್ಬಿಡ್ತಾರ? ಯಾರು ಕೊಡಲ್ಲ. ಕಾಯಕ್ಕಾಗಲ್ಲ ಅಂದಕ್ಕಂಥವ್ರಿಗೆ, ಅರ್ಜೆಂಟ್ ಬೇಕು ಅನ್ನೋರಿಗೆ ಈ ವಿಡಿಯೋ. Skoda Kylaq ತಗೋಬೇಕಂತ ಆಲ್ರೆಡಿ ಮನ್ಸಿಗೆ ಬಂದಿದ್ಯಾ? ಸೊ ತಗೋಬೇಕಂತ ಹೋಗ್ತಾ ಇದ್ದೀರಾ? ತಗೊಳೋದಕ್ಕಿಂತ ಮುಂಚೆ ಈ ವಿಡಿಯೋ ನೋಡಿ. ಯಾವುದೇ ಶೋರೂಮ್ಗೆ ಹೋಗಿ Skoda Kylaq ಬೇಕು ಅಂದರೆ ಮಿನಿಮಮ್ ಐದು ತಿಂಗಳು ವೆಯ್ಟಿಂಗ್ ಪೀರಿಯಡ್ ಇದೆ. ಆಲ್ ಓವರ್ ಇಂಡಿಯಾ ಯಾವ ಶೋರೂಮ್ಗಾದ್ರೂ ಹೋಗಿ, ಯಾವ ರೆಕಮೆಂಡ್ ಮೇಲಾದರೂ ಹೋಗಿ ಐದು ತಿಂಗಳು ವೆಯ್ಟಿಂಗ್ ಪೀರಿಯಡ್ ಇದೆ. ಅಯ್ಯೋ, ಇಷ್ಟೊಂದು ದಿನ ಕಾಯ್ಬೇಕಾ ಈ ಗಾಡಿ ತೊಗೊಳೋದಕ್ಕೆ? ಅರ್ಜೆಂಟ್ ಬೇಕು ಸರ್ ನನಗೆ, ಅಷ್ಟು ದಿನ ಎಲ್ಲ ಕಾಯಕ್ಕಾಗಲ್ಲ ಅಂಥವ್ರಿಗೆ ಈ ವಿಡಿಯೋ.
ನೀವು ನೋಡಿದ್ರೆ ವಿಂಡ್ಶೀಲ್ಡ್ ತುಂಬಾನೇ ದೊಡ್ಡದಾಗಿರುತ್ತೆ.
ಹ್ಞೂ ಅಂದರೆ near by thousand C C ಒಂದು ಕಡಿಮೆ
ಟ್ರಿಪಲ್ ನೈನ್ ಸಿ ಸಿ ಅಲ್ಲಿ thousand C C engine. ಹೌದು sir, twelve to thirteen practical ಆಗಿ ಬರ್ತಾ ಇದೆ,
ಕೇಳಿಸ್ಕೊಂಡ್ರಲ್ವಾ, ಹನ್ನೆರಡರಿಂದ ಹದಿಮೂರು ಕಿಲೋಮೀಟ್ರ್ ಸಿಟಿಲಿ ಮೈಲೇಜ್ ಬರ್ತಾ ಇದೆ. ಇದು ತಗೊಂಡಿರ್ತಕ್ಕಂಥ ಕಸ್ಟಮರ್ ಫೀಡ್ಬ್ಯಾಕ್.
ಪ್ರಾಕ್ಟಿಕಲ್ ಆಗಿ ಬರ್ತಾ ಇದೆ ಸರ್. ಹಂಗೆ ನಾವು ನೋಡಿದಾಗ ನೋಡಿ, projector L E D headlights top ಎಂಡಲ್ಲಿ ಬರುತ್ತೆ.
ಹಾಂ ಹಾಂ ಹಾಂ
ಬೇಸಿಕ್ ಇಂದಾನು ನಿಮಗೆ ನೋಡಿದ್ರೆ ಕ್ರಿಸ್ಲೈನ್ ಎಲ್ ಇ ಡಿ ಹೆಡ್ಲೈಟ್ಸ್ ನಾವು ಯೂಸ್ ಮಾಡ್ತೀವಿ. ಇವಾಗ ನಾವು ಗಾಡಿಯಲ್ಲಿ ಕೂತಿದ ತಕ್ಷಣ ಫಸ್ಟ್ ಕೆಲಸ ಮಾಡೋದು ಸೀಟ್ ಹೈಟ್ ಅಡ್ಜಸ್ಟ್ ಮಾಡೋದಲ್ವಾ?
ಹೌದು.
ನೋಡಿ, six way electrically adjustable seat ಇದೆ ನಿಮಗೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಟಿಲ್ಟ್ ಆಪ್ಷನ್ ಇದೆ, ಬೇಕಂದ್ರೆ ಟೆಲಿಸ್ಕೋಪಿಕ್ ಆಗಿ ಯೂಸ್ ಮಾಡ್ಕೋಬೋದು.
ಹ್ಞೂ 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 ಓಕೆ ಓಕೆ ಓಕೆ.
ಮುಂದಕ್ಕೆ ಹಿಂದಕ್ಕೂ ಬರುತ್ತೆ ನಿಮಗೆ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಎಂ ವಿ ಪಿ ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ ಎಂ ವಿ ಪಿ ಕನ್ನಡ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನನ್ನ ಪಕ್ಕ ಇದೆ Skoda Kylaq. ತುಂಬ ವಿಡಿಯೋಗಳನ್ನ ನೋಡಿರ್ಬೋದು. ಸೊ Skoda Kylaq ಇವನೇನಪ್ಪ ಸ್ಪೆಷಲ್ ಮಾಡ್ತಾನೆ, ಸುಮಾರು ವಿಡಿಯೋಗಳನ್ನ ನೋಡಿದೀವಿ ಅಂತ ಅನ್ಕೋಬೋದು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸ್ಪೆಷಲ್ ಇದೆ, ಫುಲ್ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಸೊ ಈ car ಬಗ್ಗೆ ಮಾತಾಡಬೇಕಂದ್ರೆ ತುಂಬ ಜನಕ್ಕೆ ಗೊತ್ತು, ಮಾರ್ಕೆಟಲ್ಲಿ ಎಸ್ ವಿ ಕಾರ್ಗಳು ರಿಲೀಸ್ ಆದಾಗ ಆ ಪ್ರೈಸ್ ಕೊಟ್ಟು ತಗೊಳಕ್ಕಾಗುತ್ತಾ, ನಮ್ಮ ಕೈಲಿ ಆಗಲ್ಲ ಅನ್ನೋ ಟೈಮಲ್ಲೇ ಅರ್ಬನ್ ಮಿನಿ ಎಸ್ ವಿ ಕಾರ್ಗಳು ಅಂತ ರಿಲೀಸ್ ಆದವು. ಅದನ್ನೆಲ್ಲ ತೊಗೊಂಡ್ರಿ, ಹೌದು. ಅದ್ರ ಮಧ್ಯ ಇನ್ನೂ ಕೆಲವು ಜನ ಸ್ಕೋಡಾ ಕಡೆ ತಿರುಗಿ ನೋಡಿದಾಗ, ಏ ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಎಲ್ಲ ಕೊಟ್ಟು ತೊಗೊಳಕ್ಕಾಗಲ್ಲಪ್ಪ ನಮ್ಮ ಕೈಲಿ ಅನ್ನೋ ಟೈಮಲ್ಲೇ ಬಿಟ್ಟಿದ್ದೆ Skoda Kylaq. ಅದು ಏಳು ಲಕ್ಷದ ಎಪ್ ಎಂಬತ್ತೊಂಬತ್ತು ಸಾವಿರ ಅಂದರೆ ಸೆವೆನ್ ಪಾಯಿಂಟ್ ಏಯ್ಟ್ ನೈನ್ ಆ ಪ್ರೈಸಲ್ಲೇ ಬಿಟ್ಟಾಗ ತುಂಬ ಜನ ಈ ಕಡೆ ಕಣ್ಣಾಕಿದ್ದು ಉದಾಹರಣೆ ನೀವು ನೋಡಿದ್ದೀರಾ. ಅದು ಡೆಲಿವರಿ ಕೊಟ್ಟು ಆಲ್ರೆಡಿ ಬುಕ್ಕಿಂಗ್ ಆಗಿ ಆಲ್ರೆಡಿ ತುಂಬ ಜನ ವೆಯ್ಟಿಂಗ್ ಪೀರಿಯಡಲ್ಲಿ ಇರೋದು ಕೂಡ ನಿಮಗೆ ಗೊತ್ತು. ಅಂಥ ಟೈಮಲ್ಲಿ ನಿಮ್ಮ ನಿಯರೆಸ್ಟ್ ಯಾವುದೇ ಶೋರೂಮ್ಗೆ ಹೋಗಿ Skoda Kylaq ಬೇಕು ಅಂದರೆ ಮಿನಿಮಮ್ ಐದು ತಿಂಗಳು ವೆಯ್ಟಿಂಗ್ ಪೀರಿಯಡ್ ಇದೆ. ಆಲ್ ಓವರ್ ಇಂಡಿಯಾ ಯಾವ ಶೋರೂಮ್ಗಾದರೂ ಹೋಗಿ, ಯಾವ ರೆಕಮೆಂಡ್ ಮೇಲಾದರೂ ಹೋಗಿ ಐದು ತಿಂಗಳು ವೆಯ್ಟಿಂಗ್ ಪೀರಿಯಡ್ ಇದೆ. ಈ ವಿಡಿಯೋ ಸ್ಪೆಷಲ್ ಏನಪ್ಪ ಅಂದರೆ, ಇದೇ ಸ್ಪೆಷಲ್ ಏನು ಅಂದರೆ ಐದು ತಿಂಗಳು ಕಾಯೋ ಅವಶ್ಯಕತೆ ಇಲ್ಲ. ನಾನಿವಾಗ ಬಂದಿರತಕ್ಕಂಥದ್ದು ಸೆಂಟ್ ಮಾರ್ಕ್ಸ್ ರೋಡಲ್ಲಿರ್ತಕ್ಕಂಥ ಸ್ಕೋಡಾ ಶೋರೂಮ್ಗೆ. ಈ ಶೋರೂಮಲ್ಲಿ ಇವತ್ತು ಬುಕ್ ಮಾಡಿದ್ರೆ ಇನ್ನು ಒಂದು ತಿಂಗಳಲ್ಲಿ ನಿಮಗೆ ಡೆಲಿವರಿ, ಅದೇ ಸ್ಪೆಷಲ್ಲು. ಇದನ್ನು ನಿಮ್ಮ ನಿಮ್ಮ ಡಿಸ್ಟಿಕ್ಕಲ್ಲೇ ನಿಮ್ಮ ನಿಮ್ಮ ಸಿಟಿ ನಿಯರ್ ಇರ್ತಕ್ಕಂಥ ಬ್ರಾಂಚ್ಗೆ ಹೋಗ್ಬೇಕಂದ್ರೂ ಕೂಡ ಅಲ್ಲೂ ಐದು ತಿಂಗಳೇ ಇರುತ್ತೆ ವೆಯ್ಟಿಂಗ್ ಪೀರಿಯಡು. ನೀವು ಯಾವುದೇ ಚಿತ್ರದುರ್ಗ ದುರ್ಗದಲ್ಲಿರಿ, ದಾವಣಗೆರೆಯಲ್ಲಿರಿ ಅಥವಾ ಬೆಳಗಾಮಲ್ಲಿರಿ, ಅಲ್ಲಿಂದ ಇಲ್ಲಿಗೆ ಬಂದು ಕೂಡ ತಗೋಬೋದು. ಕೇವಲ ಒಂದೇ ತಿಂಗಳಲ್ಲಿ ನಿಮಗೆ Skoda Kylaqನ ಡೆಲಿವರಿ ಕೊಡ್ತಾರೆ. ಈ Skoda Kylaq ಓಕೆಪ್ಪ, ಐದು ತಿಂಗಳು ವೆಯ್ಟಿಂಗ್ ಪೀರಿಯಡ್ ಇದೆ, ಒಂದು ತಿಂಗಳಲ್ಲಿ ಡೆಲಿವರಿ ಕೊಡ್ತೀಯಾ, ಅದು ಖುಷಿ ವಿಚಾರ. ಇದನ್ನೇ ಯಾಕೆ ತಗೋಬೇಕು, ಯಾವ್ಯಾವೆಲ್ಲ ವೆರೈಟಿ ಇದೆ, ಯಾವ್ಯಾವ ಸೆಗ್ಮೆಂಟಲ್ಲಿ ಇದೆ, ಏನೇನು ಫ್ಯೂಚರ್ಸ್ ಇದೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ ವಿಡಿಯೋದಲ್ಲಿ. ಯಾರೆಲ್ಲ Kylaq ತಗೋಬೇಕಂತ ಯೋಚನೆ ಮಾಡ್ತಾ ಇದ್ದೀರೋ ಅವರೆಲ್ಲ ಈ ಶೋರೂಮ್ಗೆ ಬಂದು ಗಾಡಿನ ಬುಕ್ ಮಾಡ್ಕೋಬೋದು. ಇದ್ರ ಬಗ್ಗೆ ಡೀಟೇಲ್ಸ್ನ ಕಲೆಕ್ಟ್ ಮಾಡೋಣ. ಈಗ ಅದ್ರ ಬಗ್ಗೆ ಡೀಟೇಲ್ಸ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಗೌತಮ್ ಅವರು ಜಾಯಿನ್ ಆಗ್ತಾರೆ. ಸೊ ನಮ್ಮ ಜೊತೆ ಈಗ ಸ್ಕೋಡಾ ಟಫ್ ಆಕ್ಸಸ್ ಸಂಸ್ಥೆ ಕಡೆಯಿಂದ ಟೀಮ್ ಲೀಡರ್ ಆಗಿರ್ತಕ್ಕಂಥ ಗೌತಮ್ ಅವರು ಜಾಯಿನ್ ಆಗಿದ್ದಾರೆ. ಸರ್ ನಮಸ್ಕಾರ, ಹೇಗಿದ್ದೀರಾ?
ಸರ್ ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ ಸರ್.
ನಮ್ಮ ಮುಂದೆ ಆಲ್ರೆಡಿ skoda Kylaq ಇದೆ.
ಹೌದು
ಅವ್ರಿಗೆ ಆಲ್ರೆಡಿ ಹೇಳ್ದೆ, ತುಂಬ ಶೋರೂಮ್ಗಳು ನಿಮ್ಮ ನಿಯರೆಸ್ಟ್ ಎಲ್ಲಾದರೂ ಹೋಗಿ ನೀವು ಐದು ತಿಂಗಳು ವೇಟಿಂಗ್ ಪೀರಿಯಡ್ ಇದೆ. ಬಟ್ ನಿಮ್ಮ ಹತ್ರ ಟೆಫೆ ಆಕ್ಸೆಸ್ ಸಂಸ್ಥೆಯಿಂದ ತೊಗೊಂಡೋಗ್ತಕ್ಕಂಥವ್ರಿಗೆ ಮಾತ್ರ ಒಂದು ತಿಂಗಳಲ್ಲಿ ಗಾಡಿ ಡೆಲಿವರಿ ಕೊಡ್ತೀನಿ ಅಂತ ಹೇಳ್ತಾ ಇದ್ರು.
ಹೌದು ಹೌದು ಸರ್.
ಅದೇ ಸ್ಪೆಷಲ್ ಈ ವಿಡಿಯೋದಲ್ಲಿ. ಸೊ ಅವ್ರ ಮೈಂಡಲ್ಲೂ ಓಡ್ತಾ ಇರೋದೆ, ಇಂಡಿಯಾ ತುಂಬ ಸ್ಕೋಡಾ ಶೋರೂಮ್ ಇದೆ, ನಿಮ್ಮ ಶೋರೂಮು ಸ್ಕೋಡಾನೇ, ಯಾಕೆ ನಿಮ್ಮ ಹತ್ರನೇ ಒಂದು ತಿಂಗಳಲ್ಲೇ ಡೆಲಿವರಿ ಕೊಡ್ತೀರಾ, ಹೇಗೆ ಸಾಧ್ಯ?
ಸರ್, ಮೇನ್ಲಿ ಏನಂದರೆ ಬಂದ್ಬಿಟ್ಟು ನಾವು India's oldest dealer sir, Tough Access Limited. ನೀವು ಸೆಂಟ್ ಮಾರ್ಕ್ಸ್ ರೋಡಲ್ಲಿ ಇದ್ದೀರಲ್ಲ, ಈ ಶೋರೂಮಿಗೆ ಬಂದ್ಬಿಟ್ಟು ನಿಮಗೆ ಟ್ವೆಂಟಿ ಫೈವ್ ಇಯರ್ಸ್ ಲೆಗಸಿ ಇದೆ, ಆಯಿತಾ, ಬೈ ಸೆಲ್ಲಿಂಗ್ ಸ್ಕೋಡಾಸ್. ಸೊ ಫಸ್ಟಿಂದ ಇವಾಗ ತನಕನೂ ನಾವು ಇರೋದ್ರಿಂದ ನಮಗೆ ಪ್ರಿಯಾರಿಟಿಯಲ್ಲಿ ಬಂದ್ಬಿಟ್ಟು ಏನಾಗುತ್ತೆ, ಗಾಡಿಗಳು ಜಾಸ್ತಿನೇ ಸಿಗುತ್ತೆ. ಸೊ ಅದಿಲ್ಲದೆ ಬಂದ್ಬಿಟ್ಟು ನಾವು ಜಾಸ್ತಿ ಆರ್ಡರ್ಸ್ ಪಿಕ್ ಮಾಡಿರೋದ್ರಿಂದ ನಮಗೇನಂದರೆ ಜಾಸ್ತಿ ಅಲೋಕೇಶನ್ ಸಿಗೋದ್ರಿಂದ ನಾವೆಲ್ಲ ಕಸ್ಟಮರ್ಗೂ ಆದಷ್ಟು ಬೇಗ ನಾವು ಡೆಲಿವರಿ ಖಂಡಿತ ಕೊಡ್ತಾ ಇದ್ದೀವಿ.
ಓಕೆ ಓಕೆ
ಸೊ ಇದು
ಓಕೆ ಸರ್, ಈಗ ಇದ್ರ ಸಾರಿ ಫಾರ್ ಇಂಟರಪ್ಟಿಂಗ್, ಜನಕ್ಕೆ ಈಗ ಒಂದು ಅರ್ಥ ಆಗಬೇಕು, ಇಂಡಿಯಾದಾದ್ಯಂತ ಸ್ಕೋಡಾ ಶೋರೂಮ್ಗಳಿದ್ದಾವೆ, ಎಲ್ಲ ಶೋರೂಮ್ಗಳು ಒಬ್ಬರೇ ಡೀಲ್ ಮಾಡ್ತಿಲ್ಲ ಅಲ್ವಾ?
ಹೇಳಿ ಸರ್. ಇಲ್ಲ ಸರ್, ಇಲ್ಲ.
ಈಗ ನಮ್ಮ ಕರ್ನಾಟಕದಲ್ಲಿ ಈಗ ನಾನು ಬಂದಿರತಕ್ಕಂಥದ್ದು ಈ ಸ್ಕೋಡಾ ಶೋರೂಮ್ನ ಟೆಫೆ ಆಕ್ಸೆಸ್ ಸಂಸ್ಥೆಯವರು ಇದನ್ನು ಡೀಲ್ ಮಾಡ್ತಾ ಇರೋದು.
ಸೊ ಕರ್ನಾಟಕ ಖಂಡಿತ ಸರ್,
ಓಕೆ, ಅವ್ರ ಕಡೆಯಿಂದ ಮಾತ್ರ ಒಂದು ತಿಂಗ್ಳಿಗೆ ಸಿಗಕ್ಕೆ ಸಾಧ್ಯ.
ಹೌದು ಸರ್.
ಹಾಗಾದರೆ ಈ ಥರ ಎಷ್ಟು ಶೋರೂಮ್ ಇದೆ ನಿಮ್ಮ ಟೆಫೆ ಆಕ್ಸೆಸ್ ಅವ್ರದ್ದು?
ಸರ್, ನಮ್ಮ ಟಫ್ ಆಕ್ಸೆಸ್ಗೆ ಬಂದು ಇದು ಸೆಂಟ್ ಮಾರ್ಕ್ಸ್ ರೋಡು.
ಹ್ಞೂ
ಇದಿಲ್ಲದೆ ನಮ್ಮದು ಎಚ್ ಎಸ್ ಆರ್ ಲೇಔಟಲ್ಲಿ ಒಂದು ಶೋರೂಮ್ ಇದೆ, ಸರ್ಜಾಪುರ ರೋಡಲ್ಲಿ ಒಂದು ಶೋರೂಮ್ ಇದೆ.
ಓಕೆ,
ಪ್ಲಸ್ ನಿಮಗೇನಂದರೆ ಅಪ್ ಕಂಟ್ರಿಯಲ್ಲಿ ಅಂದರೆ UDUPI, Mangalore, SHIVAMOGA ಇಲ್ಲೂ ನಮ್ಮ ಶೋರೂಮ್ಸ್ ಇದೆ ಸರ್.
ಹಾಂ,
ಸೊ ಇಲ್ಲಿ ಎಲ್ಲ ಕಡೆನೂ ಸೇಮ್ ಪ್ರಾಸೆಸ್ ಏನೇ, ಎಲ್ಲದರಲ್ಲೂ ನಾವು ಒಂದು ತಿಂಗಳಲ್ಲಿ ಆದಷ್ಟು ನಾವು ಡೆಲಿವರಿ ಕೂಡ ಖಂಡಿತ ನಾವು ಟ್ರೈ ಮಾಡಿ ಕಸ್ಟಮರ್ ಕೊಡ್ತಾ ಇದ್ದೀವಿ.
ಓ ಹಾಗಾದರೆ ಸೆಂಟ್ ಮಾರ್ಕ್ಸ್ ರೋಡಲ್ಲಿ ಇರ್ತಕ್ಕಂಥ ಶೋರೂಮಲ್ಲಿ ಅಷ್ಟೇ ಅಲ್ಲ, ಇದು ಬಿಟ್ಟು ಟೋಟಲ್ ನಿಮ್ದು ಎಷ್ಟಿದೆ?
ಅಲ್ಲ,
ಆರು ಬ್ರಾಂಚ್ ಇದೆ ಕರ್ನಾಟಕದಲ್ಲಿ.
ಆರು ಔಟ್ಲೆಟ್. ಕರೆಕ್ಟ್ ಕರೆಕ್ಟು ಸರ್,
ಸರ್, ಮೊದಲನೇದು ಸೆಂಟ್ ಮಾರ್ಕ್ಸ್, ನೆನ್ಪಿಟ್ಕೊಳ್ಳಿ, ಸೆಂಟ್ ಮಾರ್ಕ್ಸ್ ಬೋರಿಂಗ್ ಇನ್ಸ್ಟಿಟ್ಯೂಷನ್ ಏನಿದೆಯೋ ಅದರ ಆಪೋಸಿಟ್ ಇರ್ತಕ್ಕಂಥದ್ದೇ ಸ್ಕೋಡಾ ಟಫೆ ಆಕ್ಸೆಸ್ ಸಂಸ್ಥೆಯವ್ರದ್ದು, ಅಂದರೆ ಸೆಂಟ್ ಮಾರ್ಕ್ಸ್ ರೋಡಲ್ಲಿ ಇರ್ತಕ್ಕಂಥ ಮೊದಲನೇ ಬ್ರಾಂಚ್.
ಹೌದು ಸರ್, ಹೌದು, ಕರೆಕ್ಟು.
ಎರಡನೇದಲ್ಲಿ sir H S R layout, ಮೂರನೇದು ಸರ್ಜಾಪುರ ರೋಡು, Mangaluru, Udupi, SHIVAMOGA.
H S R ಲೇಔಟಲ್ಲಿ ಸರ್ಜಾಪುರ ರೋಡು. ಇದಿಲ್ಲದೆ Mangaluru, Udupi, SHIVAMOGA ಯಾರು ಕಡೆ
ಟೋಟಲ್ಲು ಆರು ಬ್ರಾಂಚ್ಗಳಲ್ಲಿ ನೀವು ಎಲ್ಲೇ ಹೋದರೂ ಕೂಡ, ಎಲ್ಲೇ ಬುಕ್ ಮಾಡಿದ್ರು skoda kylaq ಒಂದು ತಿಂಗಳಲ್ಲಿ ಗಾಡಿನ ಡೆಲಿವರಿ ಕೊಡ್ತಾರೆ.
ಖಂಡಿತ.
ಅರ್ಥ ಆಯ್ತಲ್ವಾ? ಟೆಫೆ ಆಕ್ಸೆಸ್ ಸಂಸ್ಥೆ ಕಡೆಯಿಂದ ಇಷ್ಟೆಲ್ಲ ಫಾಸ್ಟಾಗಿ ಡೆಲಿವರಿ ಆಗ್ತಾ ಇರೋದು not only Skoda, Skoda ಜೊತೆ ಇರ್ತಕ್ಕಂಥ ಟೆಫೆ ಆಕ್ಸೆಸ್ ಸಂಸ್ಥೆಯವ್ರ ಕಡೆಯಿಂದ ಇಷ್ಟೆಲ್ಲ ಫಾಸ್ಟ್ ಆಗುತ್ತೆ.
ಹೌದು ಸರ್,
Because twenty five years old dealer ನೀವು ಸ್ಕೋಡಾಗೆ, ಆದ್ದರಿಂದ ನಿಮ್ಮ ಹತ್ರ ಸ್ಟಾಕ್ ಜಾಸ್ತಿ ಇರುತ್ತೆ.
ಹೌದು ಸರ್, ಹೌದು ಸರ್,
ತಗೊಳ್ಳಿ, ಒಂದು ತಿಂಗಳಲ್ಲಿ ಯಾಕೆ ಐದು ತಿಂಗಳು ಕಾಯ್ತೀರಾ ಅಲ್ವಾ?
ಬೇಗ ಬರುತ್ತೆ ಖಂಡಿತ. ಹೌದು,
ಇದರಿಂದ ತುಂಬ ಜನ ವೀಡಿಯೋ ನೋಡ್ತಕ್ಕಂಥವ್ರಿಗೊಂದು ಹೆಲ್ಪ್ ಏನಂದರೆ, ಈಗ ಇನ್ನೇನು I T returns ಬಂದ್ಬಿಡ್ತು, ಆ ಟೈಮಲ್ಲಿ ಎಷ್ಟೋ ಜನ ಮನೆ ತೊಗೊತಾರೆ, ಏನೇನೋ ಬಿಸ್ನೆಸ್ ಮಾಡ್ತಾರೆ ಅವರವರ ಅನುಕೂಲಕ್ಕೆ ತಕ್ಕಂತೆ. ಅದೇ ರೀತಿ ಎಷ್ಟೋ ಜನ ಇದೇ ತಿಂಗಳಲ್ಲೇ ನೀವು ಅಬ್ಸರ್ವ್ ಮಾಡಿ ಐಷಾರಾಮಿ ಕಾರ್ಗಳು ಕೂಡ ಇದೇ ತಿಂಗಳಲ್ಲೇ ಇಳಿಯೋದು. ಯಾಕೆಂದರೆ I T ರಿಟರ್ನ್ಸ್ಗೆ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಅವರವರ ಸ್ಕಿಲ್ ಅದು ಅಲ್ವಾ, ಅದಕ್ಕೂ ಕೂಡ ಯೂಸ್ ಆಗುತ್ತೆ.
ಕರೆಕ್ಟ್ ಸರ್. ಅದಕ್ಕಂತಾನೆ ಅಲ್ಲ, ನಮಗೇನಂದ್ರೆ ನಾವು ಡೆಲಿವರಿ ಬೇಗ ಮಾಡಬೇಕು, ನಮ್ಮ ಗಾಡಿಗಳು ರೋಡಲ್ಲಿ ತುಂಬ ಕಾಣಿಸ್ಬೇಕು, ಜನ ಇಷ್ಟಪಟ್ಟವರು ಬೇಗನೆ ತಗೋಬೇಕನ್ನೋದಕ್ಕೋಸ್ಕರನೇ ನಾವು ಡೆಲಿವರೀಸ್ ಬೇಗ ಕೊಡ್ತಾ ಇರೋದು.
ಹ್ಞೂ
ಫಿನಾನ್ಷಿಯಲ್ ಇಯರ್ ಎಂಡು ಆ ಥರ ಅನ್ನೋದಲ್ಲ, ಅದು ಒಂದು ಕಡೆ ಅಡ್ವಾಂಟೇಜ್ ಆದ್ರೂ ಬಟ್ ಏನಂದ್ರೆ ಇವಾಗ ಜನಕ್ಕೆ, ಎಷ್ಟೊಂದು ಜನಕ್ಕೆ ಇವಾಗ I T ಅನ್ನೋದು ಪ್ರಾಬ್ಲಮ್ ಇರಲ್ಲ. ಅವರೆಲ್ಲಾನು ತಗೋಬೇಕಂದ್ರೂ ಅವ್ರು ಬೇಗ ತಗೋಬೇಕು. ಮದುವೆಗಿರುತ್ತೆ, ಮನೆಗೆ ಬೇರೆ ಏನೋ ಫಂಕ್ಷನ್ ಇರುತ್ತೆ, ಗೃಹ ಪ್ರವೇಶ ಇರುತ್ತೆ, ಬರ್ತಡೇ ಇರುತ್ತೆ.
ಹ್ಞೂ
ಆವಾಗ ಏನಾಗುತ್ತೆ, ನಮ್ಮ ಹತ್ರ ಬಂದು ಅಪ್ರೋಚ್ ಮಾಡಿದಾಗ ನಾವೇನು ಮಾಡ್ತೀವಿ, ಬೇಗನೆ ಅಲೊಕೇಶನ್ ಟ್ರೈ ಮಾಡಿ ಖಂಡಿತ ಕೊಡ್ತಾ ಇದ್ದೀವಿ.
ಅಲ್ವಾ? ಸೊ ಗೊತ್ತಾಯ್ತಲ್ಲ ಸ್ನೇಹಿತರೆ, ಇಷ್ಟು ಬ್ರಾಂಚ್ಗಳಲ್ಲೂ ನಿಮಗೆ ಕೇವಲ ಒಂದೇ ತಿಂಗಳಲ್ಲಿ Skoda Kylaq ನಿಮಗೆ ಡೆಲಿವರಿ ಸಿಗುತ್ತೆ. ಸರ್ ಸರ್ ಎಷ್ಟು ಕಲರ್ಸ್ಗಳು ಸಿಗುತ್ತೆ ಸರ್ ಇದರಲ್ಲಿ?
ಸರ್, ಒಟ್ಟು ಏಳು ಕಲರ್ ಸಿಗ್ತದೆ ಸರ್ ನಿಮಗೆ. ಇದು ಲಾಂಚ್ ಕಲರ್ ಆಲಿವ್ ಗೋಲ್ಡ್ ಅಂತ ಎಲ್ಲ ವೇರಿಯಂಟಲ್ಲೂ ಸಿಗುತ್ತೆ.
ಹ್ಞೂ
ಇದಿಲ್ದಂಗೆ ನಿಮಗೆ ವೈಟ್ ಕಲರ್ ಎಲ್ಲ ವೇರಿಯಂಟಲ್ಲೂ ಸಿಗುತ್ತೆ.
ಓಕೆ,
ಪ್ಲಸ್ ಅಡಿಷ್ನಲ್ ಆಗಿ ನಿಮ್ಗೆ ಏನಾಗುತ್ತೆ ಅಂದರೆ ಇನ್ನೂ ಐದು ಕಲರ್ ಯಾವ್ದಾದ್ರು ಅಂದರೆ ರೆಡ್, ಗ್ರೇ, ಬ್ಲ್ಯಾಕ್, ಸಿಲ್ವರ್, ಈ ಥರ ಬಂದ್ಬಿಟ್ಟು ಸೆವೆನ್ ಕಲರ್ ಆಪ್ಷನ್ಸ್ ನಿಮಗೆ ಖಂಡಿತ ಎಲ್ಲ ಆಪ್ಷನ್ಸ್ ಎಲ್ಲ ಎಲ್ಲ ವೇರಿಯಂಟಲ್ಲಿ ಸಿಗುತ್ತೆ.
ಹ್ಞೂ ಏಳು ಕಲರ್ಸಲ್ಲಿ ಆ್ಯಸ್ ಯೂಶುವಲ್ ಮಾರ್ಕೆಟಲ್ಲಿ ಏನಿದೆಯೋ ನಿಮ್ಗೆ ಇಷ್ಟವಾಗಂಥ ಕಲರು ಈ ಸ್ಕೋಡಾ ಕೈಲಾಕಲ್ಲೂ ಕೂಡ ಇದೆ ಅಲ್ವಾ ಸರ್?
ಖಂಡಿತ ಪ್ರಿಫರ್, ಖಂಡಿತ ಖಂಡಿತ.
ಓಕೆ, ಈ ಸ್ಕೋಡಾ ಕೈಲಾಕ್ನ ನಾವು ತೊಗೊಳತಕ್ಕಂಥವ್ರು ತುಂಬ ಜನ ಫ್ಯಾನ್ಸ್ ಇದ್ದಾರೆ. ಓಕೆ, ಇದ್ರ ಮಧ್ಯೆ ನಾನೊಂದು ಕ್ವಶನ್ ಕೇಳೋದು ಏನಕ್ಕೆ ಅಂದರೆ, ಈ urban mini compact S U V ಅಂತ ಬಂದರೆ ತುಂಬ ಬ್ರ್ಯಾಂಡ್ಗಳು ಇದ್ದಾವೆ.
ಹೌದು ಹೌದು
ಈ ಫಾರ್ ಎಕ್ಸಾಂಪಲ್ಲು ಎಷ್ಟೋ ಜನ ಟಾಟಾ ನೆಕ್ಸಾನಿ ಮುಗಿಬಿದ್ರು, ಅದೇ ರೀತಿ ಕಿಯಾ ಸೈರಸ್ ಕೂಡ ಇದೆ, ಅದೇ ರೀತಿ ಹ್ಯುಂಡೈಲಿ ಹೋದರೆ ವೆನ್ಯೂ ಇದೆ, ಇನ್ನೂ ಸುಮಾರು ಇದ್ದಾವೆ ಸರ್ ಕಾರ್ಗಳು.
ಹೌದು ಸರ್, ಖಂಡಿತ ಹೌದು ಹೌದು
ಅದ್ರ ಮಧ್ಯೆ ನಿಮ್ಮ Skoda Kylaq ಬಂತು, ಯಾಕೆ ಇದನ್ನೇ ತಗೋಬೇಕು, ಯಾಕೆ ಇದನ್ನೇ ಚೂಸ್ ಮಾಡಬೇಕು ಅವರು?
ಸರ್. ಫಸ್ಟ್ಲಿ ಎಲ್ಲರಿಗೂ ಒಂದು ಕನ್ಸಿರುತ್ತೆ ಸರ್, ಒಂದು ಗಾಡಿ ತೊಗೊಂಡ್ರೆ ಸ್ಕೋಡಾ ಅಂತ ಒಂದು ಗಾಡಿ ತೊಗೋಬೇಕು ಅನ್ನೋದು ಎಲ್ಲರದ್ದು ಒಂದು ಮೈಂಡ್ ಸೆಟ್ ಇದ್ದೇ ಇರುತ್ತೆ, ಆಯ್ತಾ?
ಹ್ಞೂ ಹಾಂ
ಸೊ ಅಂಥವ್ರಿಗೆ ಏನಾಗತ್ತಂದ್ರೆ ಎಲ್ಲರಿಗೂ ಏನಂದ್ರೆ ಸ್ಕೋಡಾ ಗಾಡಿ ನೀವು ಹೇಳ್ದಂಗೆನೆ ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಈ ಮೈಂಡ್ ಸೆಟ್ಟಲ್ಲಿ ಇದ್ದಾಗ ಈ ಗಾಡಿ ಫಸ್ಟ್ಲಿ ಬಂತು.
ಹಾಂ
ಆ ಗಾಡೀಲಿ ನಿಮ್ಗೆ ಏನೇ ಆದಂಥ ಸೇಫ್ಟಿ ನಾವು ಕೊಡ್ತೀವಲ್ವಾ, ಆ ಸೇಫ್ಟಿನ ನೀವು ಈ ಗಾಡಿಯಲ್ಲೂ ನೋಡ್ಬೋದು ಖಂಡಿತ.
ಈ ಗಾಡೀಲಿ
ಸೊ ನಿಮಗೇನಂದ್ರೆ ಬೇಸಿಕ್ ವೇರಿಯಂಟಿಂದಾನೇ R air bag, A B S, E B D, traction control ಇದೆಲ್ಲಾನು ಬಂದ್ಬಿಟ್ಟು ಡಿಫಾಲ್ಟ್ ಆಗಿ ಕೊಡ್ತಾ ಇದೀವಿ. ಅಂದ್ರೆ ನಿಮ್ಗೆ ಪರ್ಫಾರ್ಮೆನ್ಸಲ್ಲಿ ಯಾವುದೇ ಕೊರತೆ ಇಲ್ಲ, ಸೇಫ್ಟಿಲಿ ಯಾವುದೇ ಕೊರತೆ ಇಲ್ಲ. ಸೊ ಅವಾಗ ಏನಾಗುತ್ತೆ, ಜನ ಬಂದ್ಬಿಟ್ಟು ನನಗೆ ಲಕ್ಸುರಿಯಲ್ಲಿ ಸಿಗೋಂಥ ಒಂದು ಸೇಫ್ಟಿ ಡ್ರೈವ್ ಆಗಲಿ ಈ ಗಾಡೀಲಿ ಅವ್ರು ತೊಗೊಳಕ್ಕಾಗತ್ತೆ. ಪ್ಲಸ್ ಏನಂದ್ರೆ ನೀವು ಕಾಸ್ಟಿಂಗು ನೀವು ಹೇಳಿದ್ರಿ ವಿಡಿಯೋ ಸ್ಟಾರ್ಟಿಂಗಲ್ಲೇ ಸರ್, ಇದು ಸ್ಟಾರ್ಟ್ ಆಗೋದು ಏಳು ಲಕ್ಷದ ಎಂಬತ್ತೊಂಬತ್ತು ಸಾವಿರ ರೂಪಾಯಿ. ಬೆಂಗಳೂರು ರೇಟಲ್ಲಿ ನೀವು ನೋಡಿದ್ರೆ ಒಂಬತ್ತುವರೆ ಲಕ್ಷಕ್ಕೆ ಆನ್ ರೋಡಿಗೆ ಸಿಗ್ತಾ ಇದೆ ಸ್ಕೋಡಾ ಗಾಡಿ.
ಎಸ್ ಹಾಂ ಹಾಂ
ಸೊ ಆಬ್ವಿಯಸ್ಲಿ ನಿಮ್ಗೆ with safety, pleasure to drive ಇದೆ, ಪ್ಲಸ್ ನಿಮಗೆ ಏನಂದ್ರೆ ಕಂಫರ್ಟು ಇದೆ, plus you are getting a Skoda also.
ಹಾಂ okay
So ಇದೆಲ್ಲಾನು ಸಿಗೋದ್ರಿಂದ ಏನಾಗುತ್ತೆ, ಖಂಡಿತ ಕಸ್ಟಮರ್ಗೆ ಬಂದ್ಬಿಟ್ಟು ಎಲ್ಲ ರೀತಿಯಾದ ಅವ್ರ ಬಾಕ್ಸಸ್ ಎಲ್ಲಾನು ಟಿಕ್ ಆಗುತ್ತೆ. ಆಬ್ವಿಯಸ್ಲಿ ನಾವು ಏನು ಮಾಡ್ತೀವಿ, ಬೇ ಒಂದು ದೊಡ್ಡ ಇನ್ವೆಸ್ಟ್ಮೆಂಟ್ ನಮ್ಮ ಜೀವನದಲ್ಲಿ ಮಾಡೋದು ಮನೆ ಕಟ್ಟೋದಂತ, ಅದಾದ್ಮೇಲೆ ನಾವು ದೊಡ್ಡ ನೆಕ್ಸ್ಟ್ ಇನ್ವೆಸ್ಟ್ಮೆಂಟ್ ಮಾಡೋದು ಕಾರಲ್ಲಿ.
ಎಸ್ ಎಸ್
ಸೊ ಸೇಫ್ಟಿ ಅಂತ ನೋಡೋರು ನೈಂಟಿ ಪರ್ಸೆಂಟ್ ಇವತ್ತು ಎಲ್ಲರಿಗೂ ಬಂದ್ಬಿಟ್ಟು ಒಂದು ಮೈಂಡ್ ಸೆಟ್ ಇದೆ. ಅವರೆಲ್ಲರೂ ಬಂದ್ಬಿಟ್ಟು ಖಂಡಿತ ಇದನ್ನ ಪ್ರಿಫರ್ ಮಾಡೋಕ್ಕೆ ಇವಾಗ ಮುಂದೆ ಬರ್ತಿದ್ದಾರೆ, ತಗೋತಾನೆ ಇದ್ದಾರೆ, ಪಾಸಿಟಿವ್ ಆಗಿ ರೆಸ್ಪಾನ್ಸು ಇದೆ.
ಆಲ್ರೆಡಿ ಬುಕ್ಕಿಂಗ್ ಎಲ್ಲ ಓಕೆನಾ?
ತುಂಬ ಬುಕಿಂಗ್ ಇದೆ ಸರ್.
ಯಾವ ತಾರೀ ಎಷ್ಟನೇ ತಾರೀಕಿದು ಲಾಂಚ್ ಆಗಿದ್ದು?
ಸರ್ ಜನವರಿ ಇಪ್ಪತ್ತೇಳನೇ ತಾರೀಕು ಲಾಂಚ್, ಏಳಕ್ಕೆ ಲಾಂಚ್ ಆಗಿದ್ದು ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು.
ಜನವರಿ ಇಪ್ಪತ್ತೇಳು. ಓಕೆ, ಡೆಲಿವರಿ ಹೋಗ್ತಾನೆ ಇದೆ, ಈಗಲೂ ಬುಕ್ಕಿಂಗ್ ನಡೀತಾ ಇದೆಯಾ?
ಹೌದು ಸರ್, ನಡೀತಾನೆ ಇದೆ ಸರ್. ದಿನಕ್ಕೆ ಏನಿಲ್ಲ ಅಂದ್ರೂ ನಾವು ಒಂದು ಮಿನಿಮಮ್ ಬರೀ ಔಟ್ಲೆಟ್ ಲೆಕ್ಕ ಹೇಳ್ಬೇಕಂದ್ರೆ ಒಂದು ಏಳರಿಂದ ಎಂಟು ಬುಕಿಂಗ್ ಒಂದು ದಿನಕ್ಕೆ ನಾವು ತಗೋತಾ ಇದೀವಿ ಅಂದ್ರೆ, ಇದಿಲ್ಲದೆ ನಾವು ಪ್ರೀ ಬುಕಿಂಗ್ ಅಲ್ಲಿ ಬಂದ್ಬಿಟ್ಟು ಆರ್ನೂರಕ್ಕೂ ಹೆಚ್ಚು ಬುಕಿಂಗ್ ನಾವು ತಗೊಂಡಿದ್ದೀವಿ ಫಸ್ಟೇ.
ಹ್ಞೂ ಹ್ಞೂ ಹ್ಞೂ
ಆ ಕಸ್ಟಮರ್ಸ್ಗೂ ಡೆಲಿವರಿ ಮಾಡ್ತಾ ಇದೀವಿ, ಅದಾದ್ಮೇಲೂ ಡೆಲಿವರಿ ಮಾಡ್ತಾ ಇದೀವಿ. ಸೊ ಎಲ್ಲಾನು ಬುಕಿಂಗ್ ಹಂಗೆ ನಡೀತಾ ಇದೆ, ರೊಟೇಷನ್ ಆಗ್ತಾನೆ ಇದೆ ಸರ್.
ಓಕೆ ಓಕೆ, ಸೂಪರ್ ಸರ್. ಹಾಗಾದರೆ ಸರ್ ಮತ್ತೆ Skoda Kylaqದೆಲ್ಲ ಓಕೆ, ಡ್ರಾಬ್ಯಾಕ್ ಕೇಳೋದಾದರೆ ಏನು ಡ್ರಾಬ್ಯಾಕ್ ಕೇಳೋಕ್ಕೆ ಇಷ್ಟಪಡ್ತೀರಾ?
<laughs> ಸರ್ ಜನರ ಮೈಂಡ್ ಸೆಟ್ ಇರುತ್ತಲ್ಲ, ಸ್ಕೋಡಾ ತಗೊಂಡವ್ರು ಶ್ರೀಮಂತರು ಅಂತ.
ಹಾಂ
ಸೊ ಇವಾಗ ನಾವು ತಗೊಂಡಿದ ತಕ್ಷಣ ನೀನು ಶ್ರೀಮಂತನ, ಅದೊಂದು ಮೈಂಡ್ ಸೆಟ್ ಬಂದೇ ಬರುತ್ತೆ. ಪ್ಲಸ್ ಏನಂದ್ರೆ ರೋಡಲ್ಲಿ ಹೋಗ್ತಾ ಇರುವಾಗ ಎಲ್ಲರೂ ತಿರುಗಿ ನೋಡೇ ನೋಡ್ತಾರೆ, ಸೆಂಟರ್ ಆಫ್ ಅಟ್ರಾಕ್ಷನ್ ಜಾಸ್ತಿ ಆಗುತ್ತೆ.
ಅಲ್ವಾ?
ಇದೊಂದು ಡ್ರಾಬ್ಯಾಕ್ ಆಗಿ ನೀವು ತಗೋಬೋದು.
ಇದೇ ಪಕ್ಕದಲ್ಲೇ ನಾವು ಇನ್ನೊಂದು ಗಾಡಿ ಹೇಳ್ಬೋದು. So X Y Z brand ಹೇಳೋದು ಬೇಡ. ಸೊ ಅದ್ರ ಪಕ್ಕನೇ ಸ್ಕೋಡಾ ನಿಂತ್ರೆ, ಈ ಸ್ಕೋಡಾ ತೊಗೊಂಡವ್ನು ಗುರು ಮೇಂಟೆನೆನ್ಸ್ ಹೆಂಗೆ ಮಾಡ್ತಾನೆ ಅವನು, ಈ ಪ್ರೈಸ್ ಹೆಂಗೆ ಆಫರ್ಡ್ ಮಾಡ್ದವನು, ಕಾಸ್ಟ್ಲಿ ಅಲ್ವಾ ಅಂತ ಇರ್ತಾರೆ.
ಸ್ಕೋಡಾ ತಗೊಂಡಿರೋ, ಹೌದು, ಖಂಡಿತ, ಹೌದು, ಖಂಡಿತ,
ಆಬ್ವಿಯಸ್ಲಿ ಅದು ಇವನ್ ಫೋಕ್ಸ್ ವ್ಯಾಗನ್ ಲೋಗೋಗೂ ಅಷ್ಟೇ ಇದೆ ಡಿಮ್ಯಾಂಡು ಅಲ್ವಾ?
ಕರೆಕ್ಟು ಕರೆಕ್ಟು
ಅದು ಈಕ್ವಲೆಂಟಾಗೆ ಒಂದು ಸ್ವಲ್ಪ ಸ್ಕೋಡಾ ಒಂದು ಸ್ವಲ್ಪ ಅದೇ ಡಿಗ್ನಿಟಿಲೇ ಬರುತ್ತೆ ಅಂಥವ್ರಿಗೆ.
ಬರುತ್ತೆ, ಹೌದು,
ಸೊ ಒಂದು ಆಫರ್ಡಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ, ಏನು ಡ್ರಾಬ್ಯಾಕ್ ಇಲ್ಲ. ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಕೂಡ ಆಫರ್ಡ್ ಮಾಡೋ ಅಂಥ ಪ್ರೈಸಲ್ಲಿ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದೀರಾ ನೀವು.
ಖಂಡಿತ ಸರ್, ಎಲ್ಲರೂ ಅಫೋರ್ಡ್ ಮಾಡ್ಬೋದು. ಪ್ಲಸ್ ಇನ್ನೊಂದೇನೆಂದರೆ ನೀವು ಹೇಳೋವಾಗ ನೀವು ಹೇಳಿದ್ರಿ ಸ್ಕೋಡಾ ಮೇಂಟೆನೆನ್ಸು, ಇದು ಎಲ್ಲರ ಮೈಂಡ್ ಸೆಟ್ಟಲ್ಲಿ ಇದೆ. ಮುಂಚೆ ಸ್ವಲ್ಪ ಮೇಂಟೆನೆನ್ಸು ಜಾಸ್ತಿ ಆಗು ಇತ್ತು, ಇಲ್ಲ ಅಂತ ನಾವು ಹೇಳಲ್ಲ. ಬಟ್ ಇವಾಗ ಏನಂದರೆ ಈ ಗಾಡಿ ಆಗಲಿ, ನಮ್ದು ಇನ್ನೊಂದು ಗಾಡಿ ಕುಶಾಕ್ ಆಗಲಿ, ಸ್ಲಾವಿಯಾ ಆಗಲಿ, ಎಲ್ಲ ಗಾಡಿನೂ ನಿಮ್ಗೆ ಏನಂದರೆ ಬಂದ್ಬಿಟ್ಟು ಮೇಡ್ ಇನ್ ಇಂಡಿಯಾ ಗಾಡಿಗಳು ಸರ್, ಓಕೆನಾ? ಸೊ ನಮ್ದು ಮೇಂಟೆನೆನ್ಸ್ ಹೆಂಗಂದ್ರೆ ವರ್ಷಕ್ಕೊಮ್ಮೆ ಇಲ್ಲಾಂದರೆ ಹದಿನೈದು ಸಾವಿರ ಕಿಲೋಮೀಟರ್ ಒಂದ್ಸಲಿ ಸರ್ವಿಸ್ ಮಾಡಬೇಕು. ನಾವು ಹೇಳೋದು ಜನರಲಿ ಏನಾಗುತ್ತೆ ಅಂದರೆ, ಇವಾಗ ನಾನು ಹತ್ತು ಸಾವಿರದಲ್ಲಿ ನೀವು ಮೇಂಟೈನ್ ಮಾಡ್ಬೋದು, ಒಂಬತ್ತು ಸಾವಿರದಲ್ಲಿ ಮೇಂಟೈನ್ ಮಾಡ್ಬೋದು ಅಂದರೆ ಎಲ್ಲರೂ ಏನು ಅನ್ಕೊಂತಾರೆ, ನಾವು ಮಾರೋರು, ನಾವು ಹಿಂಗೆ ಹೇಳ್ತೀವಿ ಅಂತ ಹೇಳ್ತಾರೆ.
ಹ್ಞೂ
ಬಟ್ ಇವಾಗ ಸ್ಕೋಡಾದವರೇ ಮೇಂಟೆನೆನ್ಸ್ ಪ್ಯಾಕೇಜ್ ಅಂತಾನೆ ಪ್ರಮೋಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಸೊ Kylaq ಗಾಡಿಗೆ ನೀವು ನೋಡಿದ್ರೆ ಇಪ್ಪತ್ತು ಸಾವಿರ ರೂಪಾಯಿ ನೀವು ಪ್ಯಾಕೇಜ್ ಒಂದು ತೊಗೊಂಡ್ರೆ ಮೂರು ವರ್ಷಕ್ಕೆ ಜನರಲ್ ಸರ್ವಿಸಿಂಗ್ ಅವರೇ ಅದ್ರ ಪ್ಯಾಕೇಜಲ್ಲೇ ಕವರ್ ಆಗಿಬಿಡುತ್ತೆ.
ಪ್ಯಾಕೇಜ್
ಮೂವ ಇಪ್ಪತ್ತು ಸಾವಿರ ರೂಪಾಯಿಗೆ ಮೂರು ವರ್ಷಕ್ಕೆ ಆ ಪ್ಯಾಕೇಜಲ್ಲೇ ಕವರ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಹಂಗಂದ್ರೆ ನೀವೇ ಲೆಕ್ಕ ಹಾಕಿ ನೋಡಿ, ಒಂದು ವರ್ಷಕ್ಕೆ ನೀವು ಹಾರ್ಡ್ಲಿ ಬಂದ್ಬಿಟ್ಟು ಒಂದು ಆರೂವರೆ ಸಾವಿರ ರೂಪಾಯಿ ಮೇಂಟೆನೆನ್ಸಿಗೆ ಯೂಸ್ ಮಾಡ್ತಾ ಇದ್ದೀರಾ.
ಅಲ್ವಾ ಸರ್?
ಖಂಡಿತ
ಓಕೆ, ಆಲ್ಮೋಸ್ಟು Skoda Kylaq ತಗೊಂತಕ್ಕಂಥವ್ರಿಗೆ ಸುಮಾರು ವಿಡಿಯೋ ನೋಡಿರ್ತೀರ, ಅದ್ರ ಬಗ್ಗೆ ನಾಲೆಡ್ಜ್ ಗೊತ್ತಿರುತ್ತೆ. ಆದರೂ ಕೂಡ ತುಂಬ ಜನ ಹೊಸಬ್ರು ನೋಡ್ತಾ ಇರ್ತೀರಾ. ಸೊ ಅಂಥವ್ರಿಗಾಗಿ ಇದ್ರ ಫ್ಯೂಚರ್ಸು ಮತ್ತೊಮ್ಮೆ ಈ ನಮ್ಮ ಟೆಫಾ ಆಕ್ಸಸ್ನ ಟೀಮ್ ಲೀಡರ್ ಆಗಿರ್ತಕ್ಕಂಥ ಗೌತಮ್ ಅವರು ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತಾರೆ. ಅಂದರೆ ಏನೇನು ಫ್ಯೂಚರ್ಸ್ ಇದೆ ಅದ್ರ ಬಗ್ಗೆ ಮಾತಾಡೋಣ ಸರ್.
ಖಂಡಿತ ಸರ್, ನೋಡಿ,
ಯಾಕೆಂದರೆ ತುಂಬ ಜನಕ್ಕೆ ಇದ್ರ ಬಗ್ಗೆ ಫೀಚರ್ಸ್ ಗೊತ್ತಿರಲ್ಲ ಅಲ್ವಾ?
ಖಂಡಿತ ಸರ್, ಖಂಡಿತ.
ಸೊ ಹೇಳ್ಕೊಡಿ ಸರ್.
ಸೊ ನೀವು ನೋಡಿದ್ರೆ ಗಾಡಿಗೆ ಫ್ರಂಟ್ ಬಂದ್ಬಿಟ್ಟು ಫಸ್ಟ್ಲಿ ನಮ್ಮ ಲೋಗೋ ಇದ್ದೇ ಇರುತ್ತೆ ಸರ್, ಆಯ್ತಾ?
ಓಕೆ.
ಸೊ ಈ ಲೋಗೋಲ್ಲಿ ಏನು ಹೆರಿಟೇಜ್ ಇದೆ ಅಂದರೆ ಇವಾಗ ನೋಡಿ, ಆರೋ ಬಂದ್ಬಿಟ್ಟು moving forward, comfort, convenience, safety, global presence, ಈ ಥರನೇ ಬಂದ್ಬಿಟ್ಟು ಸಿಂಬಾಲಿಕ್ ರೆಪ್ರೆಸೆಂಟೇಷನ್ ನಾವು ನಮ್ಮ ಗಾಡಿ ಬಗ್ಗೆ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನೀವು ನೋಡಿದ್ರೆ ವಿಂಡ್ಶೀಲ್ಡ್ ತುಂಬಾ ದೊಡ್ಡದಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಪ್ಲಸ್ ನಿಮಗೇನಾಗುತ್ತೆ ಅಂದರೆ ಯಾರೇ ಒಬ್ಬರು ಡ್ರೈವರ್ ಸೀಟಲ್ಲಿ ಕುತ್ಕೊಂಡ್ರು ಯಾವುದೇ ರೀತಿಯಾದ ಹೈಟ್, because ನಮ್ಮ ಇಂಡಿಯಾದಲ್ಲಿ ಡಿಫ್ರೆಂಟ್ ಹೈಟ್ಸ್ ಇರ್ತೀವಿ ನಾವು, ಆಯ್ತಾ? ಸೊ ಯಾರೇ ಕುತ್ಕೊಂಡ್ರು ಬೆಟರ್ ವಿಸಿಬಿಲಿಟಿ ಸಿಗೋಕ್ಕೆ ಒಳ್ಳೆ ವಿಂಡ್ಶೀಲ್ಡ್ ಕೊಡ್ತೀವಿ.
ಹ್ಞೂ ಹ್ಞೂ
ಪ್ಲಸ್ ನಿಮಗೇನಾಗುತ್ತೆ, ಇದ್ರ ಈ ಬಾನೆಟ್ ಒಳಗೆ ಒಂದು ಬೀಸ್ಟ್ ಇಟ್ಟಿದ್ದೀವಿ ಸರ್ ನಾವು. ಅದರಲ್ಲಿ ಏನಂದರೆ ನಿಮಗೆ ಒನ್ ಲೀಟರ್ ಟರ್ಬೋ ಚಾರ್ಜರ್ ಅಂದರೆ ಟಿ ಎಸ್ ಐ ಇಂಜಿನ್ ಅಂತ ನಾವು ಹೇಳ್ತೀವಿ ಸರ್. ಆ ಇಂಜಿನ್ ಬಂದು ಖಂಡಿತ ನಿಮ್ಗೆ ಇಲ್ಲಿದೆ ಬಾನೆಟಲ್ಲಿ ಅಂಡರ್ the wood. So ಈ ಇಂಜಿನ್ ಏನು ಸ್ಪೆಸಿಫಿಕ್ ಏನು ಸ್ಪೆಸಿಫಿಕೇಶನ್ ಅಂದರೆ ನಿಮಗೆ triple nine C C triple nine C ಸಿಯಲ್ಲಿ thousand C C engine, ಹೌದು ಸರ್, ವಿತ್ ಟರ್ಬೋ ಬರೋದ್ರಿಂದ ನಿಮಗೆ ಏನಾಗುತ್ತೆ equivalent to one point five litre ಅಷ್ಟು ಪರ್ಫಾರ್ಮೆನ್ಸ್ ಸಿಗುತ್ತೆ sir.
Triple nine C C ಅಂದರೆ near by thousand C C ಒಂದು ಕಡಿಮೆ.
So hundred and fifteen B H P powered ಇದೆ.
ಹ್ಞೂ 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 ಹ್ಞೂ
ಪ್ಲಸ್ ನಿಮಗೆ ಏನಾಗುತ್ತೆ one seventy eight N M torque ಇದೆ ಸರ್ ಗಾಡೀಲಿ.
ಹ್ಞೂ ಸರ್, ಓನ್ಲಿ ಪೆಟ್ರೋಲ್ ಅಲ್ವಾ?
ಕ ಇವಾಗ ಬರೀ ಪೆಟ್ರೋಲನ್ನೇ ಸರ್, ನೋ ಡೀಸೆಲ್ ಇಲ್ಲ.
ಡೀಸೆಲ್ ಇಲ್ಲ.
ಅದಕ್ಕೇನೆ one litre T S I ಅಲ್ಲಿ ಬಂದಿರೋದು ಸರ್. ಈ ಒನ್ ಇಂಜಿನ್ ಸೈಜ್ ಚಿಕ್ಕದಾದಂಗೆ ನಿಮ್ಗೆ ಏನಾಗುತ್ತೆ, ಜಸ್ಟ್ ಲೇಮನ್ ಲ್ಯಾಂಗ್ವೇಜಲ್ಲೇ ಹೇಳ್ತೀನಿ, ಚಿಕ್ಕದಾದಂಗೆ ನಿಮ್ಗೆ ಏನಾಗುತ್ತೆ, ಅಲ್ಲಿ ಜಾಸ್ತಿ ಫ್ಯೂಯಲ್ ವೇಸ್ಟೇಜ್ ಇಲ್ಲ.
ಸೂಪರ್.
ಸೊ ಅದೇನಾಗುತ್ತೆ, ಪ್ರಾಕ್ಟಿಕಲ್ ಆಗಿ ಇನ್ ಸಿಟಿಯಲ್ಲಿ ನಿಮ್ಗೆ ಒಳ್ಳೆ ಮೈಲೇಜ್ ಕೊಡುತ್ತೆ, ಆಯ್ತಾ?
ಹಾಂ ಹಾಂ
ಪ್ಲಸ್ ಹೈವೇಗೆ ತೊಗೊಂಡೋದ್ರೂ ನಿಮ್ಗೆ ಏನಂದರೆ ಟರ್ಬೋ ಇರೋದ್ರಿಂದ ಒಳ್ಳೆ ಪರ್ಫಾರ್ಮೆನ್ಸು ಕೊಡುತ್ತೆ. ಅದರಿಂದ ಹೇಳಿದೆ ನಾನು ನಿಮಗೆ ನೂರ ಹದಿನೈದು ಬಿ ಎಚ್ ಪಿ ಪವರ್ ಇದೆ, one seventy eight N M torque ಇದೆ ನಿಮಗೆ.
ಓಕೆ.
ಸೊ ನಿಮಗೆ ಪ್ರಾಕ್ಟಿಕಲ್ ಆಗಿ ಏರ್ I claim ಮಾಡೋದು ಬಂದ್ಬಿಟ್ಟು ನೈನ್ಟೀನ್ ಪಾಯಿಂಟ್ ಏಯ್ಟ್ ಏಯ್ಟ್ ಬಂದ್ಬಿಟ್ಟು ಕ್ಲೇಮ್ ಮಾಡಿದ್ದಾರೆ ಮೈಲೇಜು.
ಹ್ಞೂ ಹೈವೇಲ ಸಿಟಿಲ?
ಸೊ ನಿಮಗೆ ಅದು according to the standard test route sir, ಆಯ್ತಾ?
Okay.
ಬಟ್ ಕಸ್ಟಮರ್ ಫೀಡ್ಬ್ಯಾಕ್ ಅಂದರೆ ಇವಾಗ ತೊಗೊಂಡಿರೋರೆಲ್ಲ ಹೇಳೋದೇನೆಂದರೆ ಬೆಂಗಳೂರಲ್ಲಿ ಇಂಥ ಬಂಪರ್ ಟು ಬಂಪರ್ ಟ್ರಾಫಿಕಲ್ಲೂ ಅವರಿಗೆ ಮಿನಿಮಮ್ ಬಂದ್ಬಿಟ್ಟು ಟ್ವೆಲ್ ಟು ತರ್ಟೀನ್ ಪ್ರಾಕ್ಟಿಕಲ್ ಆಗಿ ಬರ್ತಾ ಇದೆ,
ಕೇಳಿಸ್ಕೊಂಡ್ರಲ್ವಾ, ಹನ್ನೆರಡರಿಂದ ಹದಿಮೂರು ಕಿಲೋಮೀಟ್ರ್ ಸಿಟೀಲಿ ಮೈಲೇಜ್ ಬರ್ತಾ ಇದೆ. ಇದು ತಗೊಂಡಿರ್ತಕ್ಕಂಥ ಕಸ್ಟಮರ್ ಫೀಡ್ಬ್ಯಾಕು.
ಪ್ರಾಕ್ಟಿಕಲ್ ಆಗಿ ಬರ್ತಾ ಇದೆ ಖಂಡಿತ.
ಅಂದರೆ ಹೈವೇಲಿ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಹೈವೇಲಿ ಬಂದ್ಬಿಟ್ಟು ಅವರು ನಿಯರ್ಲಿ ಏಯ್ಟೀನ್ ತನಕ ಹೇಳ್ತಾ ಇದ್ದಾರೆ ಸರ್ ಕಸ್ಟಮರ್.
ಏಯ್ಟೀನ್ ತನಕ ಇದೆ. ಅಂದರೆ ಇವರು ಕಂಪ್ನಿಯವ್ರು ಹೇಳಿರೋದು ನೈನ್ಟೀನು, ಬಟ್ ಪ್ರಾಕ್ಟಿಕಲ್ ಕಸ್ಟಮರ್ ಹೇಳಿರ್ತಕ್ಕಂಥದ್ದು ಹೈವೇಲಿ ಹದಿನೆಂಟು ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ, ಸಿಟಿನಲ್ಲಿ ಹನ್ನೆರಡರಿಂದ ಹದಿಮೂರು ತನಕ ಮೈಲೇಜ್ ಬರುತ್ತೆ ಅಷ್ಟು.
ಹೌದು, ಖಂಡಿತ ಬರುತ್ತೆ, ಹದಿಮೂರು ತನಕ ಬರುತ್ತೆ ಖಂಡಿತ ಇಂಥ ಬಂಪರ್ ಟು ಬಂಪರ್ traffic.
ಇಂಜಿನ್ ನೋಡ್ಕೊಂಡ್ರಲ್ವಾ, nine ninety nine C C ಇರ್ತಕ್ಕಂಥ Skoda Kylaq ಇದು ಅಲ್ವಾ ಸರ್?
ಹೌದು ಸರ್.
ಹ್ಞೂ
ಸರ್ ಹಂಗೆ ನಾವು ನೋಡಿದಾಗ ನೋಡಿ, projector L E D headlights top ಎಂಡಲ್ಲಿ ಬರುತ್ತೆ.
ಹಾಂ ಹಾಂ ಹಾಂ
ಬೇಸಿಕ್ಕಿಂದಾನು ನಿಮಗೆ ನೋಡಿದ್ರೆ ಕ್ರಿಸ್ಲೈನ್ ಎಲ್ ಇ ಡಿ ಹೆಡ್ಲೈಟ್ಸೇ ನಾವು ಯೂಸ್ ಮಾಡ್ತೀವಿ, ಆಯ್ತಾ?
ಹ್ಞೂ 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 ಕ್ರಿಸ್ಟಲ್.
ಸೊ ನಿಮಗೆ ಹೌದು, ಸೊ ನಿಮಗೆ ಕಾರ್ ನಿಮಗೆ ಫಾಗ್ ಲ್ಯಾಂಪ್ಸು ಬರುತ್ತೆ ಗಾಡಿಗಳಲ್ಲಿ, ಡೇ ಟೈಮ್ ರನ್ನಿಂಗ್ ಲೈಟ್ಸ್ ಇರುತ್ತೆ.
ಹ್ಞೂ ಹ್ಞೂ
ಇದಿಲ್ಲದೆ ನೀವು ಈ ವೇರಿಯಂಟ್, ಇದು ಟಾಪ್ ಎಂಡ್ ವೇರಿಯಂಟ್ ನಾನು ನಿಮ್ಗೆ ತೋರಿಸ್ತಾ ಇರೋದು.
ಹ್ಞೂ ಹ್ಞೂ
ಇದರಲ್ಲಿ ನೋಡಿದ್ರೆ ನಿಮಗೆ R seventeen diamond cut alloys ಬರ್ತಾ ಇದೆ ಸರ್.
ಆರ್ ಸೆವೆಂಟೀನು ಅಂದರೆ ಸೆವೆಂಟೀನ್ ಇಂಚ್ ಟೈರ್ ಅದು.
ಹೌದು ಹೌದು sir, seventeen inch alloys, ಓಕೆನಾ?
Okay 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 okay.
So plus ನಿಮ್ಗೆ ಏನಾಗುತ್ತೆ ನೀವು ಹಾಂ
So ಯೂಶಲಾಗೆ ನಾನು ಯೂಶಲಾಗಿ ನೋಡಿದಾಗ ಫೋರ್ಟೀನ್ ಇಂಚ್ ರೆಗ್ಯುಲರು, ಫಿಫ್ಟೀನ್ ಇಂಚ್ ಅಂದರೆ ಸ್ವಲ್ಪ ಬ್ರಾಡ್ ಆಯಿತು, ಚೆನ್ನಾಗಿ ಗ್ರಿಪ್ಪಲ್ಲಿ ಹೋಗುತ್ತೆ.
ಹೌದು
ಸಿಕ್ಸ್ಟೀನ್ ನಾವು ಆಫ್ಟರ್ ಮಾರ್ಕೆಟ್ ಹಾಕ್ಸ್ತೀವಿ ಮ್ಯಾಗ್ವಿಲ್ಲ ಬೈ ಮಾಡಿ, ಅಂಥದ್ರಲ್ಲಿ ಬೈ ಕಂಪ್ನಿಯಿಂದನೇ ಸೆವೆಂಟೀನ್ ಇಂಚ್ ಬಂದಿರತಕ್ಕಂಥದ್ದು ಅಲ್ವಾ sir?
ಸೆವೆಂಟೀನ್ ಟಾಪ್ ಎಂಡ್ ಕೊಡ್ತಾರೆ ನಿಮಗೆ. ಬೇರೆ ವೇರಿಯಂಟ್ಗೆಲ್ಲ ಬಂದ್ಬಿಟ್ಟು ಸಿಕ್ಸ್ಟೀನ್ ಇಂಚ್ ಅಲಾಯ್ಸ್ ಬಂದ್ಬಿಡುತ್ತೆ ಖಂಡಿತ.
Sixteen inches.
ಹೌದು.
Super.
So ಇದಿಲ್ಲದೆ ಇವಾಗ ಏನಂದ್ರೆ ಸರ್, ಇವಾಗ ಆಟೋಮೊಬೈಲಲ್ಲಿ ಈ ಗಾಡಿ ಅಂತಾನೆಲ್ಲ, ನೀವು ಬೇಸಿಕಲಿ ಯಾವ ಗಾಡಿಯಲ್ಲಿ ನೋಡೋನು ಸಿಕ್ಸ್ಟೀನ್ ಸೆವೆಂಟೀನ್ ಇಂಚ್ ಬರ್ತಾ ಇದೆ ಇವಾಗ ಇತ್ತೀಚೆಗೆ.
ಓಕೆ.
ಏನಕ್ಕೆ ಸ್ಟೈಲಿಂಗ್ ಪರ್ಪಸ್ ಜಾಸ್ತಿ ಹೋಗೋದ್ರಿಂದ, ಸೊ ಅದರಿಂದ ನಿಮಗೆ ಬಂದೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಪ್ಲಸ್ ನಿಮಗೆ ಏನಂದರೆ ನೋಡಿ, ಫ್ರಂಟ್ ಡೋರಲ್ಲಿ ರಿಕ್ವೆಸ್ಟ್ ಸೆನ್ಸರ್ ಅಂತ ಇದೆ, ಆಯ್ತಾ?
ಹ್ಞೂ ಹ್ಞೂ
ಜಸ್ಟ್ ನಾವು ಕೀ ಪಾಕೆಟಲ್ಲಿ ಇಟ್ಕೊಂಡು ಬೋತ್ ಡ್ರೈವರ್ ಡೋರು ಮತ್ತು ಕೋ ಡ್ರೈವರ್ ಡೋರಲ್ಲಿ ನಿಮಗೆ ರಿಕ್ವೆಸ್ಟ್ ಸೆನ್ಸರ್ ಇದೆ. ಸೊ ಡೋರ್ ಆಕ್ಸೆಸ್ ಇಲ್ಲೇ ಸಿಗುತ್ತೆ ನಿಮಗೆ.
ಸೂಪರ್.
ಸೊ ಪ್ಲಸ್ ಕೂತ್ಕೊಳ್ಳಿ ಸರ್.
ಹ್ಞೂ ಹ್ಞೂ
ಸೊ ನಿಮಗೆ ಏನಾಗುತ್ತೆ ಬೇಸಿಕಲಿ, ಇವಾಗ ನಾವು ಗಾಡೀಲಿ ಕೂತಿದ ತಕ್ಷಣ ಫಸ್ಟ್ ಕೆಲಸ ಮಾಡೋದು ಸೀಟ್ ಹೈಟ್ ಅಡ್ಜಸ್ಟ್ ಮಾಡೋದಲ್ವಾ?
ಓ ಹೌದು. ಹ್ಞೂ
ನೋಡಿ, six way electrically adjustable seat ಇದೆ ನಿಮಗೆ.
ಎಲೆಕ್ಟ್ರಿಕಲ್.
ಹೌದು, ಇದು ನೋಡಿ ಸೀಟ್ನ ಕೆಳಗೆ ಮಾಡಲಿಕ್ಕೆ, ಮೇಲ್ ಮಾಡಲಿಕ್ಕೆ, ಮುಂದೆ ಹೋಗೋಕ್ಕೆ, ಮತ್ತು ರಿಕ್ಲೈನಿಂಗ್ ಇನ್ಕ್ಲೈನಿಂಗ್ ಆಪ್ಷನ್ಗೆ ಇಲ್ಲಿದೆ.
ಹ್ಞೂ ಹಾಂ ಓ
ಇದು ಬರೀ ಡ್ರೈವರ್ ಸೀಟಿಗೆ ಮಾತ್ರ ಅಲ್ಲ, ಕೋ ಡ್ರೈವರ್ ಸೀಟಿಗೂ first time in in the ಸೆಗ್ಮೆಂಟಲ್ಲಿ ಕೊಟ್ಟಿದ್ದಾರೆ ಸರ್.
ಸೀಟ್ ಕಂಫರ್ಟು ಅಷ್ಟೇ ಸರ್, ಒಂದು ಫುಲ್ I five premium ಗಾಡೀಲಿ ನಾವು ಹತ್ತಲಿಕ್ಕೆ ಯಾವ ಥರ ಫೀಲ್ ಆಗುತ್ತೋ ಅದೇ ಥರನೇ ಗ್ರಿಪ್ಪಲ್ಲೇ ಇದೆ.
ಖಂಡಿತ ಸರ್, ಹೌದು ಹೌದು,
ಈಗ ನಮ್ಮ ಕನ್ನಡ ಆಡು ಭಾಷೆಯಲ್ಲಿ ಹೇಳ್ಬೇಕಂದ್ರೆ, ಏ ಪುಟ್ಟಿ ಸೀಟ್ ಇದೆಯಾ ನಿನ್ನ ಕಾರಲ್ಲಿ ಅಂತ ಕೇಳ್ತೀವಿ. ಕನ್ನಡದಲ್ಲಿ ಪುಟ್ಟಿ ಥರ ಸೀಟ್ ಇರಬೇಕು, ಕುತ್ಕೊಂಡಾಗ ಕಂಫರ್ಟಾಗಿರ್ಬೇಕು ನಮಗೆ.
ಸೀಟ್ ಇರಬೇಕು, ಹೌದು
ಸೊ ಆ ಥರ ಪ್ರೀಮಿಯಂ ಗಾಡಿಗಳು ಮಾತ್ರ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದು ಇದರಲ್ಲಿ ಕೊಟ್ಟಿದ್ದಾರೆ.
ಖಂಡಿತ ಸರ್.
Okay,
ಇದರಲ್ಲೂ ಏನಂದ್ರೆ ಲೈಕ್ ಇದನ್ನ ಬಕೆಟ್ ಸೀಟ್ಸ್ ಅಂತ ಹೇಳ್ತೀವಿ ನಾವು, correct.
bucket seats, correct.
So ಇದು ನೀವು ಡ್ರೈವರ್ ಸೀಟ್ಗಾಗಲಿ ಕೋ ಡ್ರೈವರ್ ಸೀಟ್ಗಾಗಲಿ ಹಿಂದೆಗಡೆನೂ ನೀವು ನೋಡಿದ್ರು ಎಲ್ಲ ರೀ ಎಲ್ಲ ಸೀಟ್ಸನ್ನು ಬಂದ್ಬಿಟ್ಟು ಸಿಮಿಲರ್ ಕಾನ್ಫಿಗರೇಷನಲ್ಲೇ ಇರುತ್ತೆ.
Okay ಓಕೆ.
ಪ್ಲಸ್ ನಿಮಗೆ ಏನಾಗುತ್ತೆ ಅಂದರೆ ಸೀಟಲ್ಲಿ ವೆಂಟಿಲೇಟರ್ಸ್ ಅಂತಲೂ ಕೊಡ್ತೀವಿ.
ವೆಂಟಿಲೇಟರ್ಸ್.
ಹೌದು,
ಸೊ ಇಲ್ಲಿ ಕೂಡ
ಬಾಟಮು ಮತ್ತು ಬ್ಯಾಕಲ್ಲಿ, ಆಯಿತಾ? ಸೊ ಡ್ರೈವರ್ ಇರೋದು ಸಿ ವೆಂಟಿಲೇಟ್ ಆಗೋಕ್ಕೋಸ್ಕರ ಖಂಡಿತ, ಅಂದರೆ ಗಾಳಿ ಬರುತ್ತೆ ಅದರಿಂದನೇ, ಆಯ್ತಾ?
ಇದೆಲ್ಲ ಓಲ್ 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 ಇರೋದೇನಂದರೆ ವೆಂಟಿಲೇಟ್, ಅಂದರೆ ಗಾಳಿ ಆಡಬೇಕು ಅನ್ನೋದಕ್ಕೋಸ್ಕರ. ಹ್ಞೂ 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 ಹ್ಞೂ
ಸೊ ಕೂಲಿಂಗ್ ಎಫೆಕ್ಟು ಏನಕ್ಕಂದ್ರೆ ಇವಾಗ ಸ್ವಲ್ಪ ಬಿಸಿಲು ಜಾಸ್ತಿ ಇರುತ್ತೆ, ಲೆದರ್ ಸೀಟ್ಸ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಬ್ಯಾಕ್ ಬಾಟಮ್ ಬಂದ್ಬಿಟ್ಟು ಏನಾಗುತ್ತೆ, ನಿಮ್ಗೆ ಸೀಟ್ ವೆಂಟಿಲೇಟರ್ ಬಂದರೆ ಇನ್ನೂ ಸ್ವಲ್ಪ ಕಂಫರ್ಟಬಲ್ ಆಗಿರುತ್ತೆ. ಇದು ಡ್ರೈವರ್ ಸೀಟಿಗೆ ಮಾತ್ರ ಅಲ್ಲ, ಕೋ ಡ್ರೈವರ್ ಸೀಟ್ಗೂ ಖಂಡಿತ ಕೊಡ್ತೀವಿ ನಾವು.
ಓಕೆ ಓಕೆ ಮತ್ತು ಇನ್ನೇನು ಫೀಚರ್ಸ್ ಇದೆ ಸರ್ ಇಂಟೀರಿಯರ್ ವೈಸ್ ಹೋದರೆ?
ನೆಕ್ಸ್ಟ್ ಏನಾಗುತ್ತೆ ಅಂದರೆ, ನಾನು ಆ್ಯಕ್ಚುಲಿ ಸ್ಕೋಡಾ ಅಂತ ಹೇಳಿದ್ಮೇಲೆ ನಾನು ಫಸ್ಟು ನಾನು ಈ ಪ್ರೋಸೆಸ್ಸಿಂದ ಹೋದೆ.
ಹ್ಞೂ ಹ್ಞೂ
ನಿಮಗೇನಾಗುತ್ತೆ ಅಂದರೆ ಸಿಕ್ಸ್ ಏರ್ ಬ್ಯಾಗ್ಸ್ ಡಿಫಾಲ್ಟಾಗಿ ಬರುತ್ತೆ, ಎ ಬಿ ಎಸ್ ಡಿಫಾಲ್ಟ್ ಆಗಿರುತ್ತೆ, ಇ ಬಿ ಡಿ ಡಿಫಾಲ್ಟ್ ಆಗಿರುತ್ತೆ, ಟ್ರಾಕ್ಷನ್ ಕಂಟ್ರೋಲ್ನ ಆನ್ ಆ್ಯಂಡ್ ಆಫ್ ಮಾಡ್ಕೋಬೋದು, ಆ್ಯಂಟಿ ಸ್ಲಿಪ್ ರೆಗ್ಯುಲೇಟರ್ಸ್ ಅಂತ ಇದೆ, ಎಕ್ಸ್ ಟಿ ಎಸ್ ಇದೆ, ಎಕ್ಸ್ ಟಿ ಎಸ್ ಪ್ಲಸ್ ಇದೆ, ಎಲೆಕ್ಟ್ರಾನಿಕಲ್ ಡಿಫ್ರೆನ್ಷಿಯಲ್ ಲಾಕಿಂಗ್ ಸಿಸ್ಟಮ್ ಇದೆ.
ಹ್ಞೂ ಹ್ಞೂ
ಪ್ಲಸ್ ನೀವು ಯಾವುದೇ ಸ್ಕೋಡಾ ಅಥವಾ ಫೋಕ್ಸ್ ವ್ಯಾಗನ್ ಗ್ರೂಪ್ ಗಾಡಿ ನೋಡೋನು ಸಿಂಗಲ್ ವೆಲ್ಡೆಡ್ ಚಾಸಿ ಇರುತ್ತೆ ನಿಮಗೆ.
ಸಿಂಗಲ್ ವೆಲ್ಡೆಡ್.
ಆ್ಯಂಡ್ ನಾವು ಯೂಸ್ ಮಾಡೋ ಸ್ಟೀಲ್ ಬಂದ್ಬಿಟ್ಟು ಗ್ಯಾಲ್ವನೈಸ್ ಸ್ಟೀಲ್ ಆಗಿರುತ್ತೆ.
ಹಾಂ
ಸೊ ಇದೆಲ್ಲನೂ ಬಂದ್ಬಿಟ್ಟು ನಿಮಗೆ ಮೈನ್ ಪ್ರಿಯಾರಿಟಿ ಆಗಿರುತ್ತೆ.
ಓಕೆ
ಇದಾದ ನಂತರನೂ ಪ್ಲಸ್ ನಾವೇನು ಮಾಡ್ತಾ ಇದೀವಿ, ಇತ್ತೀಚೆಗೆ ಕಾಸ್ಮೆಟಿಕ್ಸು ಚೆನ್ನಾಗಿ ಕೊಡ್ತಾ ಇದೀವಿ.
ಹ್ಞೂ
ಸೊ ಫಾರ್ ಎಕ್ಸಾಂಪಲ್ ನೀವು ನೋಡಿದ್ರೆ ಸ್ಟೇರಿಂಗ್ ನೋಡಿ, ಲೆದರ್ ಆಪ್ ಸ್ಟೇರಿಂಗ್ ಇರೋದ್ರಿಂದ ಒಳ್ಳೆ ಕಂಫರ್ಟ್ ಸಿಗುತ್ತೆ ನಿಮಗೆ, ಗ್ರಿಪ್ ಚೆನ್ನಾಗಿರುತ್ತೆ.
ಹ್ಞೂ
ಸ್ಟೇರಿಂಗಲ್ಲಿ ನಿಮಗೆ ಕಂಟ್ರೋಲ್ಸ್ ಇದೆ
ಹ್ಞೂ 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 ಏನು ಕಂಟ್ರೋಲ್ ಸರ್, ಸ್ವಲ್ಪ ತೋರಿಸ್ಬಿಡಿ ಸರ್.
ನಿಮ್ಗೆ. ಸೊ ಇಲ್ಲಿ ಇಲ್ಲಿ ನಾವು ನೋಡಿದ್ರೆ ನೋಡಿ, ಇದು ವಾಲ್ಯೂಮ್ ಕಂಟ್ರೋಲ್ಸ್ ಇರುತ್ತೆ, ಇನ್ಕ್ರೀಸಿಂಗ್ ಡಿಕ್ರೀಸಿಂಗು.
ಓಕೆ ಹ್ಞೂ ಓಕೆ
ಇದು ಮ್ಯೂಟ್ ಮಾಡೋಕ್ಕೆ ಚಾನಲ್ ಚೇಂಜಿಂಗ್ ಆಪ್ಷನ್ ಇದೆ. ನಾವು ವೈರ್ಲೆಸ್ ಆ್ಯಂಡ್ರಾಯ್ಡ್ ಆಟೋ ಅಥವಾ ಆ್ಯಪಲ್ ಕಾರ್ಪ್ಲೇ ಯೂಸ್ ಮಾಡಿದ್ರೆ ವಾಯ್ಸ್ ಕಮಾಂಡ್ ಕೊಡೋಕ್ಕೆ ಆಪ್ಷನ್ ಇದೆ, ಇಲ್ಲಿದೆ ಸರ್.
ಹ್ಞೂ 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 ಓಕೆ ಹ್ಞೂ
ಓಕೆನಾ? ಅದೇ ನಾವು ಅದರ್ ಸೈಡ್ ನೋಡಿದ್ರೆ, ಸೊ ನಮ್ಮ ನಮ್ಮ ಗಾಡಿಯಲ್ಲಿ ಇವಾಗ ಇಲ್ಲಿ ನೋಡಿದ್ರೆ ವರ್ಚುವಲ್ ಕಾಕ್ಪಿಟ್ ಇರುತ್ತೆ. ಆ ಕಾಕ್ಪಿಟಲ್ಲಿ ಬಂದ್ಬಿಟ್ಟು ವ್ಯೂಸ್ನ ಚೇಂಜ್ ಮಾಡಲಿಕ್ಕಿದು, ಓಕೆನಾ?
ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಬೇರೆ ಏನಾದರೂ ನಾವು ಇನ್ಫೋ ಇನ್ ಎಮ್ ಐ ಡಿಯಲ್ಲಿ ಚೆಕ್ ಮಾಡಬೇಕಂದ್ರೆ ಅದಕ್ಕೆ ಇದನ್ನು ಯೂಸ್ ಮಾಡ್ಕೊಳೋದು.
Okay
Phone receiving rejecting option selection ಆಪ್ಷನ್ಗೆ ಈ ಬಟನ್ ಕೊಟ್ಟಿದ್ದೀವಿ sir, scroller plus button.
ಹ್ಞೂ ಹ್ಞೂ ಹ್ಞೂ
So plus ನಾನು ಹೇಳ್ದಂಗೆ ನಿಮಗೇನಾಯಿತು, ಇವಾಗ ಸೀಟ್ನ ಅಡ್ಜಸ್ಟ್ ಮಾಡ್ಕೊಂಡ್ರಿ, ಸ್ಟೇರಿಂಗ್ ಹತ್ರನೂ ತರಬೇಕು, ಮುಂದೆ ಹಿಂದೆ ಮಾಡಬೇಕಂದ್ರೆ ಒಂದು ಖಂಡಿತ ಆ ಆಪ್ಷನ್ ಇದೆ ನಿಮಗೆ ನೋಡಿ.
ಹ್ಞೂ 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 ಹ್ಞೂ
ಸೊ ಇದು ಬಂದ್ಬಿಟ್ಟು ನಿಮಗೆ ಟಿಲ್ಟ್ ಆಪ್ಷನ್ ಇದೆ, ಬೇಕಂದರೆ ಟೆಲಿಸ್ಕೋಪಿಕ್ ಆಗು ಯೂಸ್ ಮಾಡ್ಕೋಬೋದು, ಮುಂದಕ್ಕೆ ಹಿಂದಕ್ಕೂ ಬರುತ್ತೆ ನಿಮಗೆ,
ಹ್ಞೂ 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 ಓಕೆ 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 ಹ್ಞೂ ಹ್ಞೂ ಸೂಪರ್. ಮತ್ತು ಬೇರೆ ಏನು ಫೀಚರ್ಸ್ ಇದೆ ಸರ್?
ಆಯಿತು. ಸೊ ಪ್ಲಸ್ ಅಡಿಷ್ನಲ್ ಆಗಿ ಹಂಗೆ ಇನ್ನೂ ಫೀಚರ್ ಆ್ಯಡ್ ಆನ್ ಆಗಿ ಹೋಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ಥರ ನಾವು ನೋಡಿದ್ರೆ ನೋಡಿ, ಪುಷ್ ಬಟನ್ ಸ್ಟಾರ್ಟ್ ಇದೆ ನಿಮಗೆ, ಆಯಿತಾ?
ಹ್ಞೂ ಹ್ಞೂ
ಪ್ಲಸ್ ಎ ಸಿ ಕಂಟ್ರೋಲ್ಸ್ ನೋಡಿದ್ರೆ, ಎ ಸಿ ಕಂಟ್ರೋಲ್ಸ್ ನೋಡಿದ್ರೆ ನಿಮಗೆ ಟಚ್ ಕಂಟ್ರೋಲ್ ಎ ಸಿ ಬರುತ್ತೆ ಸರ್, ಓಕೆನಾ?
ಹ್ಞೂ ಹ್ಞೂ
Infotainment system ten inch infotainment system ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
ಸೊ ಇದರಲ್ಲಿ ಬಂದ್ಬಿಟ್ಟು ನಿಮಗೆ ವೈರ್ಲೆಸ್ಲಿ ಆ್ಯಂಡ್ರಾಯ್ಡ್ ಆಟೋ ಮತ್ತು ಆ್ಯಪಲ್ ಕಾರ್ಪ್ಲೇನ ನೀವು ಕನೆಕ್ಟ್ ಮಾಡ್ಕೋಬೋದು.
ಓಕೆ
ಅಲ್ಲಿ ನಿಮಗೆ ವೈರ್ಲೆಸ್ ಚಾರ್ಜರು ಇದೆ ಸರ್.
ಈ ಜಾಗದಲ್ಲಿ ಕೊಟ್ಟಿದ್ದೀರಲ್ವಾ?
ಹೌದು, ಅಲ್ಲಿ ವೈರ್ಲೆಸ್ ಚಾರ್ಜರು ಬರುತ್ತೆ ಸರ್ ನಿಮಗೆ,
ಹ್ಞೂ ಹ್ಞೂ ಅಂದರೆ ಇನ್ ಕೇಸ್ ನಿಮ್ಮ ಮೊಬೈಲ್ ಏನಾದರೂ ವೈರ್ಲೆಸ್ ಚಾರ್ಜಿಂಗಿಗೆ ಸಪೋರ್ಟ್ ಮಾಡುತ್ತೆ ಅಂದರೆ ಇಲ್ಲಿಟ್ಟರೆ ಆಟೋಮೆಟಿಕ್ಕಾಗಿ ಮೊಬೈಲ್ ಚಾರ್ಜ್ ಆಗುತ್ತೆ.
ಚಾರ್ಜ್ ಆಗುತ್ತೆ. ಆದರೆ ಫೋನ್ ಕಂಪ್ಯಾಟಬಲ್ ಆಗಿರ್ಬೇಕು ಸರ್, ಓಕೆನಾ? ಸೊ ಕೆಲವು ಹಾಂ
ಓಕೆ ಸರ್, ಮತ್ತು ಇದು car only automatic only manual ಅಷ್ಟೇ ರಿಲೀಸ್ ಆಗಿದೆ?
ಸರ್, ನಿಮ್ಗೆ ಮ್ಯಾನ್ಯಲ್ ಆಟೋಮೆಟಿಕ್ ಎರಡೂ ಆಪ್ಷನ್ ಸಿಗುತ್ತೆ ಸರ್ ಖಂಡಿತ.
ಎರಡು ಆಪ್ಷನ್ಸ್ ಇದೆ. ಓಕೆ, ಮತ್ತು ಇನ್ನೇನೇನು ಫೀಚರ್ಸ್ ಇದೆ?
ಪ್ಲಸ್ ನಿಮಗೇನಂದರೆ ನೋಡಿ, ಸ್ಕೋಡಾದು ನಮ್ಮ ನಮ್ಮ ಗಾಡಿಗಳಲ್ಲಿ ಯಾವಾಗಲೂ ಒಂದು ಸಿಂಪ್ಲಿ ಕ್ಲೆವರ್ ಅಂತ ಒಂದು ಇದ್ದೇ ಇರುತ್ತೆ ಸರ್.
ಹ್ಞೂ ಹ್ಞೂ
ಸೊ ಇಲ್ಲಿ ನೀವು ಇಲ್ಲಿ ನೋಡಿದ್ರೆ ಬಾಟಲ್ ಹೋಲ್ಡರ್ ಇದೆ ನಿಮಗೆ, ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ಸೊ ಇದು ಇದೇನಪ್ಪ ಇದೇನು ಸಿಂಪ್ಲಿ ಕ್ಲೆವರ್ ಅಂತ ನೀವು ಕೇಳ್ಬೋದು.
ಹ್ಞೂ
ಜನರಲಿ ನೀವು ಬೇರೆ ಗಾಡೀಲಿ ನೋಡ್ತೀರಾ, ಸೊ ಅದರಲ್ಲಿ ಏನಾಗುತ್ತೆ ಅಂದರೆ ನಿಮ್ಗೆ ಈ ಥರ ಬಟನ್ಸ್ ಎಲ್ಲೂ ನೋಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಸೊ ಇವಾಗ ಯಾರೋ ಒಬ್ಬರೇ ಒಬ್ರು ಓಡಿಸ್ತಾ ಇದ್ದಾರೆ, ಓಡಿಸ್ತಿರುವಾಗ ಏನಾಗುತ್ತೆ, ಇಲ್ಲಿ ಬಾಟ್ಲಲ್ಲಿ ಇಟ್ಟು ಅವರು ಇವಾಗ ಕೂಲ್ ಡ್ರಿಂಕ್ಸ್ ಆಗಲಿ ವಾಟರ್ ಬಾಟ್ಲ್ ಆಗಲಿ ಸುಮ್ಮನೆ ಹಿಂಗೆ ತಿರುಗಿಸಿದ್ರೆ ಏನಾಗುತ್ತೆ, ಬಾಟ್ಲ್ ಓಪನ್ ಮಾಡ್ಬೋದು, ಎರಡು ಕೈನ ಯೂಸ್ ಮಾಡದೆ ಇರಂಗೆ.
ಹ್ಞೂ ಓಕೆ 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 ಓಕೆ
ಸೊ ಆ ಥರ ಸ್ಮಾರ್ಟ್ ಫೀಚರ್ ಇದೆ. ಪ್ಲಸ್ ನೀವು ಆರ್ಮ್ ರೆಸ್ಟು ನೋಡಿ ಮೂವ್ ಮಾಡ್ಕೋಬೋದು, ನಿಮಗೆ ಮುಂದಕ್ಕೆ ಹಿಂದಕ್ಕೆ ಆಪ್ಷನ್ ಇದೆ
ಹ್ಞೂ ಹ್ಞೂ okay
according to the height, ಆಯ್ತಾ?
ಹ್ಞೂ ಹ್ಞೂ
ಪ್ಲಸ್ ನೀವು ಗಾಡಿಗೆ ನೋಡಿ ಡೆಡಿಕೇಟೆಡ್ ಕೀ ಕೀ ಪ್ಲೇಸನ್ನು ಇಟ್ಟಿದ್ದೀವಿ. ಸೊ ಈ ಥರ ಎಲ್ಲ ಬಂದ್ಬಿಟ್ಟು ಏನಾಗುತ್ತೆ, ಸಣ್ಣ ಸಣ್ಣ ವಿಷಯದಲ್ಲಿ ನಾವು ತುಂಬಾ ಡೀಟೇಲಿಂಗ್ ಮಾಡ್ತೀವಿ.
ಓಕೆ ಹ್ಞೂ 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 ಅಷ್ಟು ಆಪ್ಷನ್. ಮತ್ತು ಇಲ್ಲಿ ಕಲರು ಒಂಥರ ತ್ರಿಬಲ್ ಕಲರ್ ಇದೆ, ಇದೊಂದು ಕಲರು, ಇದೊಂದು ಕಲರ್, ಇದೊಂದು ಕಲರು.
ಹೌದು ಸರ್, ಅದೇನಕ್ಕೆ ಅಂದರೆ ಇನ್ನೂ ಸ್ವಲ್ಪ ಇಂಟೀರಿಯರ್ಸ್ನ ಎನ್ಹಾನ್ಸ್ ಮಾಡಲಿಕ್ಕೋಸ್ಕರ ಸರ್, ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಏನಾಗುತ್ತೆ, ಸ್ಟಾರ್ಟಿಂಗಿಂದನೇ ನಾವು ಅದನ್ನೇ ಮಾತಾಡ್ತಾ ಇದ್ವಿ, ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಗಾಡಿ ಸ್ಕೋಡಾ, ಆದರೆ ನಾವು ಹತ್ತು ಲಕ್ಷಕ್ಕೆ ಬಂದಾಗ ಎಲ್ಲನೂ ಕಾಂಪ್ರಮೈಸ್ ಆಗುತ್ತಾ ಅಂತ ಅನ್ಕೊಂತಾರೆ ಜನ. ಖಂಡಿತ ಆಗಲ್ಲ ಸರ್. ಅದಕ್ಕೇನೆ ಇಲ್ಲಿ ಏನು ನಾವು ಬೆಸ್ಟಾಗಿ ಕೊಡಬೇಕಾಗುತ್ತೋ ಆ ಥರ ಕಲರ್ ಕೋಡಿಂಗ್ನ ಯೂಸ್ ಮಾಡಿ ಒಳ್ಳೆ ಅಪೀಲ್, ಪ್ರೀಮಿಯಂ ಅಪೀಲ್ ಅದನ್ನು ಬಂದ್ಬಿಟ್ಟು ಖಂಡಿತ ಕೊಡ್ತಾ ಇದ್ದೀವಿ. ಸೊ ಪ್ಲಸ್ ನಿಮಗೇನಾಗುತ್ತೆ ನೋಡಿ, ಈ ಸೆಗ್ಮೆಂಟಲ್ಲಿ ಏಯ್ಟೀನ್ ಲ್ಯಾಕ್ಸ್ ಬಜೆಟಲ್ಲಿ ನಿಮಗೆ ಸಿಂಗಲ್ ಪೇನ್ ಸನ್ ರೂಫೂ ಬಂದಿದೆ ಈ ಗಾಡೀಲಿ,
okay, sun roof super sun roof ನೋಡ್ತಾ ಇದ್ದೀರಲ್ಲ ನೋಡಿ, ಒಂದು ಹತ್ತು ಲಕ್ಷದ ಒಳಗಡೆ ಅಂದರೆ ಆನ್ ರೋಡ್ ಪ್ರೈಸ್ ಹೇಳ್ತಾ ಇದ್ದೀನಿ. ಈಗ ಶೋರೂಮ್ ಪ್ರೈಸ್ ಬಂದ್ಬಿಟ್ಟು ಏಳು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಬೇಸಿಕ್ ಪ್ರೈಸ್ ಇದು, ಬೇಸಿಕ್ ಮಾಡಲು.
ಬೇಸಿಕ್ ಗಾಡಿ. ಹೌದು
ನೀವು ಆನ್ ರೋಡ್ ಬರೋ ಅಷ್ಟೊತ್ತಿಗೆ ಒಂಬತ್ತೂವರೆ ಲಕ್ಷದಿಂದ ಹತ್ತು ಲಕ್ಷದ ಒಳಗಡೆ ಆಗುತ್ತೆ ಅದು.
ಹೌದು
ಆ ಬಡ್ಜೆಟಲ್ಲೇ ನಿಮಗೆ ಸನ್ ರೂಫು ಇಷ್ಟೆಲ್ಲ ಫ್ಯೂಚರ್ಸ್ ಇರ್ತಕ್ಕಂಥದ್ದು SKODA KYLAQ. ಅದಕ್ಕೆ ತುಂಬ ಜನ ಈ ಗಾಡಿಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ರು. ನೋಡಿ, ಗಾಡಿ ಆನ್ ಮಾಡಿದ್ರು.
ಸರ್ ನೋಡಿ, ಹೌದು ಸರ್, ಇದು ನೋಡಿ ಪುಷ್ ಬಟನ್ ಸ್ಟಾರ್ಟ್ ಇರೋದ್ರಿಂದ ನಮ್ಗೇನಾಗುತ್ತೆ, ಈ ಥರ ಬಂದ್ಬಿಟ್ಟು ಜಸ್ಟ್ ಬ್ರೇಕ್ ಪ್ರೆಸ್ ಮಾಡಿ ಬಟನ್ ಪ್ರೆಸ್ ಮಾಡಿದ್ರೆ ಗಾಡಿ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಞೂ
ಸೊ ನಾನು ನಿಮ್ಗೆ ಹೇಳಿದ್ನ ಸೊ ನಾನು ನಿಮಗೆ ಹೇಳಿದ್ನಲ್ಲ ಸರ್, ನಿಮಗೆ ಈ ಥರ ಲೈಕ್ ವರ್ಚುವಲ್ ಕಾಕ್ಪಿಟ್ ಅಂತ.
ಹ್ಞೂ ಡಿಸ್ಪ್ಲೇಲಿ ನೋಡಿ.
ಸೊ ಇದರಲ್ಲಿ ನೋಡಿದ್ರೆ ನಿಮಗೆ ಡಿಫ್ರೆಂಟ್ ವ್ಯೂಸ್ ಇರುತ್ತೆ ಸರ್.
ಹಾಂ ಹಾಂ ಹ್ಞೂ ಹ್ಞೂ ಏನೇನು ಫೀಚರ್ಸ್ ಕೊಟ್ಟಿದ್ದಾರೆ ಸರ್ ಅದರಲ್ಲಿ?
ತೋರಿಸ್ತೀನಿ ಸರ್ ಒಂದು ನಿಮಿಷ.
ಹಾಂ ಹಾಂ ಹೇಳಿ ಸರ್.
ಸೊ ಈ ಥರ ತ್ರೀ ಡಯಲ್ಸ್ ಇರುತ್ತೆ ಸರ್ ನಿಮಗೆ, ಡೋರ್ ಓಪನಿಂಗ್, ಕ್ಲೋಸಿಂಗು ಇದೆಲ್ಲನೂ ಬಂದ್ಬಿಟ್ಟು ಖಂಡಿತ ಅಲ್ಲೇ ನಿಮಗೆ ಎಲ್ಲನೂ ತೋರಿಸುತ್ತೆ ಸರ್.
ಡೋರ್ ಓಪನ್ ಮಾಡಿದೆ, ತೋರಿಸ್ತಾ ಇದೆ.
ಇದೇ ಥರ ಕ್ಲೋಸ್ ಆಯಿತು.
ಕ್ಲೋಸ್ ಮಾಡಿದೆ, ಕ್ಲೋಸ್ ಆಯಿತು. ಹ್ಞೂ
ಇದಿಲ್ಲದೆ ನಿಮಗೆ ಬಂದ್ಬಿಟ್ಟು ಬೇರೆ ಬೇರೆ ವ್ಯೂಸ್ ಈ ಥರ ಕಾಣಿಸುತ್ತೆ, ಆವ್ರೇಜ್ ಎಕಾನಮಿ ತೋರಿಸುತ್ತೆ.
ಹ್ಞೂ
ಸೊ ಅಂಥ ಎಲ್ಲ ಡೀಟೇಲ್ಸನ್ನು ಬಂದ್ಬಿಟ್ಟು ನಿಮಗೆ ವರ್ಚುವಲ್ ಕಾಕ್ಪಿಟಲ್ಲೇ ಖಂಡಿತ ತೋರಿಸ್ಬಿಡುತ್ತೆ, ಆಯಿತಾ?
ಹ್ಞೂ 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 ಓಕೆ.
ಸೊ ಪ್ಲಸ್ ಇದು ನಿಮಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ನ ಡಿಸ್ಪ್ಲೇ.
ಹ್ಞೂ ಹ್ಞೂ ಹ್ಞೂ
ಸೊ ನಿಮ್ಗೆ ಏನಾಗುತ್ತೆ ಇಲ್ಲಿ ನೋಡಿ, ಲೈಕ್ ರೇಡಿಯೋ ಸ್ಟೇಷನ್ಸ್ ಎಲ್ಲನೂ ಇಲ್ಲೇ ಬರುತ್ತೆ.
ಹ್ಞೂ
ಫೋನ್ ಕನೆಕ್ಟ್ ಮಾಡಿದ್ರೆ ನಮ್ಮ ಫೋನ್ದು ಇದೆಲ್ಲನೂ ಬಂದ್ಬಿಟ್ಟು ನಾವು ಕನೆಕ್ಟ್ ಇಲ್ಲೇ ಮಾಡ್ಕೋಬೋದು. ನಿಮಗೆ ಗಾಡಿ ಡೀಟೇಲ್ಸನ್ನು ನೀವು ಖಂಡಿತ ಅಲ್ಲೇ ನೋಡ್ಬೋದು sir.
ಹ್ಞೂ ಹ್ಞೂ ಆಂಡ್ರಾಯ್ಡ್ ಆಟೋನ ಇದು?
Android Auto, Apple CarPlay wireless ಮಾಡುತ್ತೆ ಸರ್ ನಿಮಗೆ.
ಯೂಟ್ಯೂಬ್ ಎಲ್ಲ ಪ್ಲೇ ಮಾಡ್ಬೋದು.
ಇಲ್ಲ ಯೂಟ್ಯೂಬ್ ಪ್ಲೇ ಆಗಲ್ಲ, ಯಾಕಂದರೆ ನಾವು ಸೇಫ್ಟಿ ಅಂತ ನೋಡೋದ್ರಿಂದ ಖಂಡಿತ ಯೂಟ್ಯೂಬ್ ನೋಡೋ ವೀಡಿಯೋ ಆಪ್ಷನ್ ಅಂತೂ ಖಂಡಿತ ಕೊಟ್ಟಿಲ್ಲ
ಹ್ಞೂ ಅದಕ್ಕೆ ಆಫ್ಟರ್ ಮಾರ್ಕೆಟ್ ಮ್ಯೂಸಿಕ್ ಸಿಸ್ಟಮ್ಗಳಿಗೆ ಬೇಡಿಕೆ ಜಾಸ್ತಿ ಇರೋದು.
ಸರ್. ಜಾಸ್ತಿ ಇದೆ ಸರ್. ಬಟ್ ಏನಂದರೆ ಖಂಡಿತ ಏನಾಗುತ್ತೆ ಅಂದರೆ ಇವಾಗ ನೋಡಿ ಸರ್, ನಾವು ಒಂದೇ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡಬಾರ್ದು.
ಹ್ಞೂ
ನಾವು ಗಾಡಿ ತೊಗೊಳೋದು ಬಂದ್ಬಿಟ್ಟು ಒಂದು ಪಾಯಿಂಟಿಂದ ಇನ್ನೊಂದು ಪಾಯಿಂಟಿಗೆ ಕಮ್ಯೂಟ್ ಆಗೋದ್ರಿಂದ ಏನಾಗುತ್ತೆ, ಬೇಸಿಕಲಿ ಇವಾಗ ನಾನೇ ಓಡಿಸ್ತೀನಿ ಅಂದರೆ ಯಾವುದೋ ಒಳ್ಳೆ ವೀಡಿಯೋ, ಇವಾಗ ನಿಮ್ಮದು ಎಮ್ ವಿ ಪಿ ಅವ್ರ ವೀಡಿಯೋ ಬಂದಾಗ ನಾನೇನು ಮಾಡ್ತೀನಿ, ಡಿಸ್ಟ್ರಾಕ್ಟ್ ಆಗ್ತೀನಿ, ಅಲ್ಲೇ ನೋಡ್ತೀನಿ, ರೋಡ್ನ ನೋಡಲ್ವಲ್ಲ.
ಹ್ಞೂ ಎಸ್ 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 ಅಲ್ಲ, ಈಗಲೂ ಎಷ್ಟೋ ಜನ ಆಫ್ಟರ್ ಮಾರ್ಕೆಟ್ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಲ್ಲ.
ಸೊ ಆ ಥರ ಡಿಸ್ಟ್ರಾಕ್ಟ್ ಆಗಬಾರ್ದು ಅನ್ನೋದ್ರಿಂದನೇ ವಿಡಿಯೋ. ಹ್ಞೂ
ಏನಕ್ಕೆ ಅಂದರೆ ಅದರಲ್ಲೇ ಕಂಫರ್ಟೇಬಲ್ ಇರುತ್ತೆ.
ಹೌದು ಸರ್,
ಇದಕ್ಕೆ ಸರಿಯಾಗಿ ನೀವು ಬಿಲ್ಡ್ ಮಾಡಿರ್ತೀರ, ಸ್ಪೀಕರ್ ಆಗಿರ್ಬೋದು, ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು.
ಖಂಡಿತ ಖಂಡಿತ
ಸೊ ಒಂದ್ಸರಿ ನಾವು ಟಚ್ ಮಾಡ್ತಿದೀವಿ ಅಂದರೆ ಸ್ಪೀಕರ್ಸ್, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಚೇಂಜ್ ಮಾಡಬೇಕು.
ಹೌದು,
ಕೆಲವ್ರು ಬರೀ ಮ್ಯೂಸಿಕ್ ಸಿಸ್ಟಮ್ ಚೇಂಜ್ ಮಾಡ್ತಾರೆ, ಅವ ಸ್ಪೀಕರ್ ಹೋಲಿಕೆ ಆಗಲ್ಲ. ಎರಡೂ ಮಾಡಿಸ್ಬೇಕು, ಮಿನಿಮಮ್ ಒಂದು ಲಕ್ಷ ಆಗುತ್ತೆ, ಐವತ್ತು ಸಾವಿರ ಆಗುತ್ತೆ. ಅದನ್ನು ಕಂಪೇರ್ ಮಾಡ್ಕೊಂಡು ಸೇಫ್ಟಿ ವಿಚಾರಕ್ಕೆ ಬಂದಾಗ ನೀವು ಹೇಳಿದ್ದು ಕರೆಕ್ಟು, ಯಾವುದು ಬೇಡ, ಸಿಂಪಲಾಗಿ ಒಂದು ಎಫ್ ಎಮ್ ಆಡಿಯೋನು ಕೇಳ್ಕೊಂಡು ನಾವು ರೈಡ್ ಮಾಡ್ತೀವಪ್ಪ.
ಕರೆಕ್ಟ್. ಆಡಿಯೋ ಹಾಡು ಕೇಳ್ಕೊಂಡು ಹೋಗುತ್ತೀವಿ. ಇನ್ನೊಂದೇನಂದರೆ ನೋಡಿ ಸರ್, ಯಾವುದೇ ರೀತಿಯಾದ ಇವಾಗ ಒ ಇ ಎಮ್ ಕಡೆಯಿಂದ ಒಂದು ಪ್ರಾಡಕ್ಟ್ ಕೊಡ್ತಾರೆ ಅಂದರೆ ಅದೆಲ್ಲ ಟ್ರೈಡ್ ಆ್ಯಂಡ್ ಟೆಸ್ಟೆಡ್ ಇರುತ್ತೆ ನಿಮಗೆ.
ಎಸ್ ಎಸ್
ಸೊ ಇವಾಗ ಏನಾಗುತ್ತೆ, ಇವಾಗ ಯಾರೋ ಒಬ್ರು ಕಸ್ಟಮರ್ ನಾನು ಹೊರಗಡೆ ಹೋಗಿ ಚೇಂಜ್ ಮಾಡ್ತೀನಿ ಅಂದರೆ ಈ ಗಾಡಿಗೆ ಆದಂಥ ವಾರಂಟಿ ಏನಾಗುತ್ತೆ, ವಾಯ್ಡ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಎಸ್
ಸೊ ಆವಾಗ ಬಂದ್ಬಿಟ್ಟು ಅವರು ಏನಾದರೂ ಕ್ಲೇಮ್ ಮಾಡಬೇಕು, ಏನಾದ್ರು ಪ್ರಾಬ್ಲಮ್ ಆದಾಗ ಬಂದ್ಬಿಟ್ಟು ಹೆಲ್ಪ್ಗೆ ಯಾರ್ಯಾರು ಬೇಕು ಅಂದಾಗ ಆವಾಗ ಯಾರೂ ಬರೋದಿಲ್ಲ.
ಓಕೆ
ಸೊ ಆ ರೀ ಆ ರೀಸನಿಂದನೇ ನಾವು ಹೇಳ್ತೀವಿ ಕಸ್ಟಮರ್ಗೆ ಔಟ್ಸೈಡ್ ಮಾರ್ಕೆಟ್ ಏನೂ ಹಾಕ್ಸ್ಕೊಳಕ್ಕೆ ಹೋಗಬೇಡಿ ಅಂತ.
ಹ್ಞೂ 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 ಸರ್, ಇದು ಓಪನ್ ಆಗಲ್ವಾ?
ಆಯಿತಾ? ಖಂಡಿತ ಆಗುತ್ತೆ ಸರ್. ನೋಡಿ, ಇದೇ ಬಟನು ಒನ್ ಟಚ್. ಸೊ ನಿಮಗೇನಾಗುತ್ತೆ, ಒನ್ ಟಚಲ್ಲೇ ಖಂಡಿತ ಓಪನ್ ಆಗುತ್ತೆ ನಿಮಗೆ.
ವಾ, ನೋಡಿ ಸನ್ರೂಫ್. ಹ್ಞೂ ಹಾಂ, ಓಕೆ. Skoda Kylaq ಮತ್ತೇನಿದೆ ಸರ್ ಇಲ್ಲಿ?
ಸರ್ ಇದು ನೋಡಿ, ನಿಮಗೆ ಕೂಲ್ಡ್ ಗ್ಲೌ ಬಾಕ್ಸ್ ಇದೆ ಇಲ್ಲ ಆಪ್ಷನ್ನು.
ಕ್ಲೋಡ್.
ಪ್ಲಸ್ ನಿಮಗೆ ಸನ್ ಗ್ಲಾಸ್ ಹೋಲ್ಡರು, ನಾನು ಹೇಳಿದ್ನಲ್ಲ ಸಿಂಪ್ಲಿ ಕ್ಲೆವರ್ ಅಂತ, ನೋಡಿ ಸನ್ ಗ್ಲಾಸ್ ಹೋಲ್ಡರನ್ನು ಖಂಡಿತ ಇಲ್ಲಿದೆ.
ಹ್ಞೂ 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 ಓಕೆ, ಇದೊಂದು ವೈರ್ಲೆಸ್ ಚಾರ್ಜಿಂಗು ಇಲ್ಲಿದೆ.
ಹಾಂ,
ಸೊ ಈ ಅಂದರೆ ಸೈಜ್ ಜೋಸ್ ಜಾಸ್ತಿ ಇದೆ ಎಸ್ ಟ್ವೆಂಟಿ ಫೈವ್ ಅಲ್ಟ್ರಾ ಇದು.
ಏನಿಲ್ಲ ಸರ್, ಇಡ್ಬೋದು, ಎಲ್ಲ ಫೋನ್ ಇಡ್ಬೋದು ಸರ್.
ಹಿಂಗೆ ಇಟ್ಕೋಬೋದಾ?
ನೋಡಿ ಸರ್, ಚಾರ್ಜ್ ಆಗ್ತಾಯಿದೆ,
ನೋಡಿ ಚಾರ್ಜ್ ಆಗ್ತಾ ಇದೆ ಸೆವೆಂಟಿ ಏಯ್ಟ್ ಪರ್ಸೆಂಟು. ಸ್ವಲ್ಪ ಬ್ರೈಟ್ನೆಸ್ ಇಟ್ಕೊಡ್ತೀನಿ ತಡ್ರಿ.
ಇರಿ
ನೋಡಿ ಈ ಥರ ತೋರಿಸಿ, ಚಾರ್ಜ್ ಆಗ್ತಾ ಇದೆ, ಬಟ್ ಅದು ನೋಟಿಫಿಕೇಷನ್ ಇಲ್ಲಿ ತೋರಿಸ್ತಾ ಇದೆ.
ಆಗ್ತಾ ಇದೆ ಸರ್. ಇಲ್ಲಿ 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 ಬಂದ್ರಿ,
ನೋಡಿ ಇಲ್ಲೂ ತೋರಿಸುತ್ತೆ ನಿಮಗೆ. ಲಾಕ್ ಮಾಡಿಡ್ತೀನಿ.
ಇಲ್ಲಿ ಇಲ್ಲೇ ತೋರಿಸ್ತಿದೆ ನೋಡಿ, ಫಾಸ್ಟ್ ಚಾರ್ಜಿಂಗ್ ಆಗ್ತಾ ಇದೆ.
ಫಾಸ್ಟ್ ಚಾರ್ಜಿಂಗ್ ಈಗ ಆಯಿತು ನೋಡಿ, ಇಲ್ಲಿ ಸೆವೆಂಟಿ ಏಯ್ಟ್ ಪರ್ಸೆಂಟ್ ತೋರಿಸ್ತಿಲ್ಲಿ.
ಹ್ಞೂ
ಓಕೆ, ಒಟ್ಟಿಗೆ ವೈರ್ಲೆಸ್ ಚಾರ್ಜಿಂಗ್ ಕೂಡ ಇಲ್ಲಿ ಅವೈಲೇಬಲ್ ಇದೆ.
ಖಂಡಿತ ಇದೆ.
ಸೂಪರ್ ಸರ್. ಮತ್ತೆ ಇನ್ನೇನಿದೆ ಬೇರೆ ಫೀಚರ್ಸು?
ಮತ್ತೆ ನಾವು ಹಿಂದೆಗಡೆ ಹೋಗೋಣ ಸರ್.
ಸೊ ಈಗ ಬ್ಯಾಕ್ ಸೈಡು.
ಖಂಡಿತ ಸರ್. ಇವಾಗ ಏನಂದರೆ ನಾವು ಡ್ರೈವರ್ಗೆ ಎಷ್ಟು ಸೇಫ್ಟಿ, ಕಂಫರ್ಟು, ಕನ್ವೀನಿಯನ್ಸ್ ಕೊಡ್ತೀವೋ ಅದೇ ಥರ ನಾವು ಹಿಂದೆಗಡೆ ಇರೋರ್ಗು ಫ್ಯಾಮ್ಲಿಯವ್ರಿಗೂ ಕೊಡಲೇಬೇಕಲ್ವ.
ಹಾಂ ಹಾಂ ಹಾಂ
ಸೊ ನೋಡಿ, ನೀವು ಹಿಂದೆಗಡೆ ಕೂತ್ಕೊಂಡ್ರು ನಿಮಗೆ ಬಕೆಟ್ ಸೀಟ್ಸೇ ಇದೆ.
ಹ್ಞೂ
ಸೇಮ್ ನೀವು ಮುಂದೆಗಡೆ ಸೀಟ್ ಕೂತಂಗೆ ನಿಮಗೆ ಕಂಫರ್ಟ್ ಇದೆ.
ಹ್ಞೂ ಹ್ಞೂ
ಪ್ಲಸ್ ಒಂದು ನಿಮಿಷ,
ಬ್ಯಾಕ್ ಸೈಡ್ ಕೂಡ
ಆರ್ಮ್ ರೆಸ್ಟು ಕೊಟ್ಟಿದ್ದೀವಿ ನೋಡಿ. ಸೊ ಹಿಂದೆಗಡೆ ಕೂತವ್ರಿಗೂ ಒಳ್ಳೆ ಕಂಫರ್ಟ್ ಇರುತ್ತೆ.
with bottle opener, super. Plus rear A C ಕೂಡ ಇದೆ,
ರೇರ್ ಎ ಸಿ ವೆಂಟ್ ಇದೆ. ಹಿಂದೆಗಡೆ ಎರಡು ಸಿ ಟೈಪ್ ಚಾರ್ಜರ್ ಇದೆ.
ಸಿ ಟೈಪ್ ಎರಡು, ಅಂದರೆ ಎರಡು ಮೊಬೈಲ್ ಚಾರ್ಜ್ ಹಾಕೋಬೋದು ಬ್ಯಾಕ್ ಸೈಡ್ ಇರೋರ್ಗು ಕೂಡ.
ಹೌದು, ಚಾರ್ಜ್ ಆಗುತ್ತೆ ಅಟ್ ಎ ಟೈಮ್. ಆಯ್ತಾ?
ಮತ್ತು ಲೆಫ್ಟ್ ಸೈಡು ಕೂಡ ಒಂಥರ ಹೇಗೆ ಅಂದರೆ ಇಲ್ಲಂಗೆ ಆರ್ಮ್ ರೆಸ್ಟ್ ಇದೆಯೋ ಇಲ್ಲೂ ಕೂಡ ಕಂಫರ್ಟ್ ಆಗಿದೆ ಸರ್ ಇಲ್ಲಿ.
ಅಲ್ಲೂ ನಿಮಗೆ ಖಂಡಿತ ಅಲ್ಲೂ ಆರ್ಮ್ ರೆಸ್ಟ್ ಇದೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಿಂದೆಗಡೆ ವಿಂಡೋನು ನೋಡಿ ನಿಮ್ಗೆ ದೊಡ್ಡದಾಗಿರುತ್ತೆ.
ಸೂಪರ್.
ಸೊ ಇದು ಈ ಗಾಡಿಯಲ್ಲಿ ಏನು ಸ್ಪೆಷಾಲಿಟಿ ಅಂದರೆ ನೋಡಿ, ನೀವು ಬೇಸಿಕಲಿ ಬೇರೆ ಸೆಗ್ಮೆಂಟ್, ಇದೇ ಸೆಗ್ಮೆಂಟ್ ಗಾಡಿಗಳಲ್ಲಿ ಯಾವುದೇ ಗಾಡಿ ನೋಡಿದ್ರು ಹೆಡ್ ರೆಸ್ಟ್ ಮೂವಬಲ್ ಇರಲ್ಲ, ಇದ್ರೂ ಬರೀ ಎರಡೇ ಇರುತ್ತೆ.
ಹ್ಞೂ ಹಾಂ ಹಾಂ ಬಸ್ ಮೂರು ಕೂಡ
ನಮ್ಮ ಗಾಡಿಯಲ್ಲಿ ನೋಡಿ ಒಂದು, ಎರಡು, ಮೂರು, ಮೂರು ಜನಕ್ಕೂ ಬಂದ್ಬಿಟ್ಟು ಹೆಡ್ ರೆಸ್ಟು ಅಡ್ಜಸ್ಟಬಲ್ ಹೆಡ್ ರೆಸ್ಟೇ ಖಂಡಿತ ಕೊಡ್ತಾರೆ ಇವರು.
ಸೂಪರ್. ಹ್ಞೂ ಹ್ಞೂ ಓಕೆ. ಮತ್ತೆ ನೆಕ್ಸ್ಟು ಸರ್ ಇನ್ನೇನು ನೋಡ್ಬೋದು ಕೈಲಾಕಲ್ಲಿ?
ಸರ್ ಕೊನೆಯದಾಗಿ ನಮಗೆ ಮೇಯ್ನಾಗಿ ಬೇಕಿರೋದು ಇದೆ, ಎಲ್ಲಾರು ಲಾಂಗ್ ಡ್ರೈವ್ ಹೋಗೋವಾಗ ನೋಡಿ, ಇದು ಎಲ್ಲನೂ ನಿಮಗೆ ಸುಮ್ಮನೆ ಸಾಮಾನು ಇಟ್ಟು ತೋರಿಸಿದ್ದೀವಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಸೊ ತ್ರೀ ಇದು three sixty litres practically boot space ಇದೆ.
ಹಾಂ ಹಾಂ ಹಾಂ
ಇನ್ ಕೇಸ್ ನಾನು ಇದನ್ನು ರಿಮೂವ್ ಮಾಡಿದ್ರೆ ನಿಮಗೆ ಫೋರ್ ಸಿಕ್ಸ್ಟಿ ಲೀಟರ್ಸ್ ಬರುತ್ತೆ ಸರ್.
ಓಕೆ.
ಸೊ ನೀವು ಹೇಳ್ಬೋದು ಇವಾಗ ಇದನ್ನು ರಿಮೂವ್ ಮಾಡಿದ್ರೆ ಇದನ್ನೇ ಎಲ್ಲಿಡೋದಪ್ಪ ಅಂತ.
ಹಾಂ
ಇದನ್ನು ಇಡೋಕ್ಕೂ ಸ್ಮಾರ್ಟ್ ಪ್ಲೇಸ್ ಇದೆ ಸರ್ ನಿಮಗೆ. ಇಲ್ಲಿ ನೋಡಿ, ಇದಕ್ಕಾದಂಥ ಡೆಡಿಕೇಟೆಡ್ ಪ್ಲೇಸ್ ಇದೆ.
ಹಾಂ ಹಾಂ ಹಾಂ
ಆ ಜಾಗದಲ್ಲಿ ನೀವು ಹಿಂಗೆ ಇಟ್ಬಿಡ್ಬೋದು ಸರ್.
ವಾ
ಆಯ್ತಾ?
ಸರ್, ಎಷ್ಟೋ ಸರಿ ಇದು ಎಲ್ಲರಿಗೂ ನೆನಪಿ ಗೊತ್ತಿರುತ್ತೆ ಕಾರು ಯೂಸ್ ಮಾಡ್ತಕ್ಕಂಥವ್ರಿಗೆ.
ಹೌದು,
ಆ ಥರ ಎತ್ತಿಟ್ಟು ತೆಗೆದು ಮಾಡಿದಾಗ ಇದು ಹೋಗ್ಬಿಡುತ್ತೆ ಸರ್.
ಖಂಡಿತ
ಇದು ಹಾಳಾಗಿರೋ ಉದಾಹರಣೆ ಮತ್ತು ಇದು ಕಟ್ಟಾಗಿರೋ ಉದಾಹರಣೆ. ಸೊ ಇದಕ್ಕೆ ಒಂದು ಡೆಡಿಕೇಟಾಗಿ ಡೆಡಿಕೇಟೆಡ್ ಆಗಿ ಸ್ಪೇಸ್ ಕೊಟ್ಟಿದ್ದೀರಾ.
ಒಂದು ಜಾಗನೇ ಕೊಟ್ಬಿಟ್ಟಿದ್ದಾರೆ ಸರ್. ಸೊ ನಿಮಗೇನಾಗತ್ತೆ ನೋಡಿ, ಎಲ್ ಯಾವುದೋ ಒಂದು ಸ್ವಲ್ಪ ಎತ್ತರವಾಗಿ ತೊಗೊಂಡೋಗ್ಬೇಕು ನೀವು, ಏನೋ ಒಂದು ಅಂದಾಗ ಅಲ್ಲೇ ಇಟ್ಬಿಟ್ಟು ನಿಮ್ಮ ಹೊರಗಡೆ ಎಲ್ಲೂ ಇಡೋದು ಬೇಕಿರಲ್ಲ, ಇಲ್ಲೇ ಇಟ್ಬಿಟ್ಟು ತೊಗೊಂಡೋಗ್ಬೋದು.
ಹಾಂ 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 ಸೂಪರ್.
ಪ್ಲಸ್ ಇನ್ ಕೇಸ್ ನೀವು ಯಾವ್ದಾದ್ರು ಲಾಂಗರಾಗಿ ತೊಗೊಂಡೋಗ್ಬೇಕು, ಗಾಲ್ಫ್ ಕಿಟ್ಟು ಆ ಥರ ತೊಗೊಂಡೋಗ್ಬೇಕಂದ್ರೂ ನೋಡಿ, ಸೀಟು ನಿಮಗೆ ಫೋಲ್ಡಿಂಗ್ ಆಪ್ಷನು ಕೊಡ್ತೀವಿ.
ಹ್ಞೂ
So sixty percent forty percent split ಇರುತ್ತೆ ನಿಮಗೆ.
full. ಹ್ಞೂ ಹ್ಞೂ
ಸೊ ಎರಡರಲ್ಲಿ ನಿಮ್ಗೆ ಯಾವುದೇ ರೀತಿಯಾದ ಬೇಕಂದ್ರೂ ನೀವು ಆ ಥರ ಸ್ಪ್ಲಿಟ್ ಮಾಡಿ ಫೋಲ್ಡ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು.
ಓಕೆ, ಸೂಪರ್, ನೈಸ್. ಇಷ್ಟು.
ಸೊ ಇದನ್ನು ನೋಡಿ ಸರ್, ಸಿಂಪ್ಲಿ ಕ್ಲೆವರ್ ಹಂಗೇನೆ.
ಮತ್ತೆ ಏನು ಸರ್ ಅಂದರೆ?
ಇವಾಗ ನೋಡಿ ಸರ್, ನಾನು ಎತ್ತರ ಕಡಿಮೆ ಇದ್ದೀನಿ, ಇದನ್ನು ರೀಚ್ ಮಾಡೋಕ್ಕಾಗಲ್ಲ.
ಹಾಂ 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 ಅಲ್ವಾ?
ಅಟ್ಲೀಸ್ಟ್ ನಾನು ಇದನ್ನು ರೀಚ್ ಮಾಡ್ಬೋದಲ್ಲ, ಹಿಂಗೆ ಇಟ್ಕೊಂಡು ಎಳಿಬೋದು
ಲೇಡೀಸ್ಗೆ ಎಕ್ಸ್ಪೆಷಲಿ ಇದು ತುಂಬ ಜನ ಹೈಟ್ ಕಡಿಮೆ ಇರ್ತಾರೆ ಕೆಲವರು
ಸರ್. ಲೇಡೀಸ್ ಅಂತಲ್ಲ, ಹೈಟ್ ಕಡಿಮೆ ಇರೋರಿಗೆ ಅಂತ ಜನರಲಿ ಹೇಳೋಣ. ಸೊ ಅವ್ರಿಗೆ ಹೇಳಿದಾಗ ಏನಾಗುತ್ತೆ, ಖಂಡಿತ ಅವ್ರಿಗೆ ಇದನ್ನು ಅಟ್ಲೀಸ್ಟ್ ಆಕ್ಸೆಸ್ ಮಾಡಿ.
ಅಲ್ವಾ? ಈಗ ನಮ್ಮಮ್ಮ ಹೈಟ್ ಕಡಿಮೆ ಇದೆ ಎಕ್ಸಾಂಪಲ್, ಅವ್ರಿಗೆಲ್ಲ ಹಿಂಗೆ ಟಚ್ ಆಗಲ್ಲಪ್ಪ, ಬಾಪ ವಿಜಯ್ ಇದನ್ನ ಎಳಿ ಅಂತಾರೆ.
ಹೌದು, ಹ್ಞೂ, ಇದು ಎತ್ತಕ್ಕಾಗಲ್ಲ. ಹ್ಞೂ ಹೌದು,
ಅದ್ರ ಬದಲು ಹೈಟ್ ಕಮ್ಮಿ ಇರೋರು ಹಿಂಗೆ ಎಳೆದ್ರೆ ಅಂದರೆ ಇಷ್ಟು ಹೈಟು ಈಸಿಯಾಗಿ ಸಿಕ್ತು, ಇಲ್ಲೇ ಹಿಂಗೆ ಎಳೆದು ಬಿಡ್ಬೋದು.
ಇದು ಈಸಿಯಾಗಿ ಸಿಕ್ಬಿಡುತ್ತೆ. ಇವಾಗ ನೋಡಿ, ಇದನ್ನು ಎಳಿಬೋದು, ಇದು ಸಿಗತ್ತೆ, ನಾವು ಕ್ಲೋಸ್ ಮಾಡಿಬಿಡೋಣ.
ಎಸ್, ಸೂಪರ್. ಮತ್ತು ರೇರ್ ಕ್ಯಾಮ್ರಾ ಕೂಡ ಕೊಟ್ಟಿದ್ದೀರಾ, ಸೂಪರ್.
ಕ್ಯಾಮ್ರಾ ಪ್ಲೇಸ್ಮೆಂಟ್ ನಿಮ್ಗೆ ಇಲ್ಲಿದೆ ಸರ್. ಸೊ ಪ್ಲಸ್ ಹಿಂದೆಗಡೆಗೂ ನಿಮ್ಗೆ ವಾಷರ್ ವೈಪರ್ ಇದೆ, ಡಿಫಾಗರ್ ಇದೆ.
ನೋಡಿ. ಹ್ಞೂ ಓಕೆ
ಸೊ ನೇಮ್ ಬ್ಯಾಡ್ಜಿಂಗ್ ಎಲ್ಲನೂ ಹಿಂದೆಗಡೆ ನಿಮ್ಗೆ ಬರುತ್ತೆ. ಪ್ಲಸ್ ಅಡಿಷ್ನಲ್ ಆಗಿ ನಿಮಗೆ ಬಂಪ್, ಇದು ಬಂಪರ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಡಿಫ್ಯೂಸರ್ ಇದೆಲ್ಲನೂ ಖಂಡಿತ ಡಿಫಾಲ್ಟಾಗಿ.
ಓಕೆ ರೇರ್ ಸೆನ್ಸರ್ ಎರಡು ಹಾಕ್ಕೊಟ್ಟಿರೋದು.
ಹೌದು ಸರ್, ಆದರೆ ಪ್ರಾಕ್ಸಿಮಿಟಿ ಜಾಸ್ತಿ ಇರುತ್ತೆ ನಿಮ್ಗೆ.
ಓಕೆ, ಸೊ ನೋಡಿದ್ರಲ್ವಾ ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅನ್ನೋದು ಕೂಡ ಗೊತ್ತಾಯಿತು. ಕೇವಲ ಒಂದು ತಿಂಗಳಿಗೆ ಡೆಲಿವರಿ ಕೊಡ್ತಾರೆ. ಅದಾದ ನಂತರ Skoda Kylaq ಬಗ್ಗೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಇಷ್ಟೆಲ್ಲ ಫ್ಯೂಚರ್ಸ್ ಇದೆ ಅದು ಕೂಡ ಗೊತ್ತಾಯಿತು. ಅದು ಗೊತ್ತಾದ ಮೇಲೂ ಕೂಡ ಬೇರೆ ಕಾರ್ನ ಕಂಪೇರ್ ಮಾಡ್ಕೊಳ್ಳಿ, ಪ್ರೈಸ್ನ ಕಂಪೇರ್ ಮಾಡ್ಕೊಳ್ಳಿ, ಎಲ್ಲ ಕಂಪೇರ್ ಮಾಡಿಕೊಂಡು ಈ ಗಾಡಿನ ತಗೋಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Sir, thank you so much ಇಷ್ಟೊತ್ತೆಲ್ಲ ಡೀಟೇಲ್ಸ್ನ ಕೊಟ್ಟಿದ್ದಕ್ಕೆ. ನಿಮ್ಮ ಕಡೆಯಿಂದ ಏನಾದರೂ ವೀಕ್ಷಕರಿಗೆ ಹೇಳೋದಿದ್ರೆ ಹೇಳ್ಬಿಡಿ ಸರ್.
ತುಂಬ thanks Vijay ಅವರು.
ಏನೂ ಇಲ್ಲ, ಗಾಡಿನ ಡ್ರೈವರ್ ಸೇ ಡ್ರೈವ್ ಡ್ರೈವ್ ಮಾಡೋದನ್ನ ಸೇಫಾಗಿ ಡ್ರೈವ್ ಮಾಡಿ, ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಬೇಡಿ, ಆಯ್ತಾ?
ಅಷ್ಟೇ.
ಎಲ್ಲ ಗಾಡಿನೂ ಬಂದ್ಬಿಟ್ಟು ಒಂದೇನೆ. ನಮ್ಮನ್ನ ಪ್ರಿಫರ್ ಮಾಡಿದ್ರೆ ಏನಾಗುತ್ತೆ, ನಿಮಗೆ ಬೇಗನೆ ಡೆಲಿವರಿ ಕೊಡ್ತೀವಿ. ಸೊ ಆದಷ್ಟು ಬೇಗ ಒಳ್ಳೆ ಸರ್ವಿಸು ಕೊಡ್ತೀವಿ.
ಅಲ್ವಾ ಸರ್?
ಖಂಡಿತ
ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ. ಸೊ ಇವ್ರು ಬಂದ್ಬಿಟ್ಟು ಆರು ಬ್ರಾಂಚಲ್ಲಿ ಒಂದು ತಿಂಗ್ಳಿಗೆ ಡೆಲಿವರಿ ಕೊಡ್ತಕ್ಕಂಥದ್ದು. ಒಂದು ಸೆಂಟ್ ಮಾರ್ಕ್ಸ್ ರೋಡು ಈ ಈ branch, next H S R layout ಮತ್ತು ಸರ್ಜಾಪುರ್ ಮೇನ್ ರೋಡು.
ಕರೆಕ್ಟ್,
ಬೆಂಗಳೂರು ಸಿಟಿಲಿ ಇರ್ತಕ್ಕಂಥವ್ರು ಈ ಏರಿಯಾಗಳಿಗೆ ಹೋಗ್ಬೋದು. ಅದು ಬಿಟ್ಟು ನೆಕ್ಸ್ಟು UDUPI, Mangaluru, SHIVAMOGA, total ಮೂರು ಸಿಟಿನಲ್ಲಿದೆ. SHIVAMOGA ಸುತ್ತಮುತ್ತ ಅಂದರೆ ಚಿತ್ರದುರ್ಗದವ್ರು ಹೋಗ್ಬೋದು, ದಾವಣಗೆರೆಯವ್ರು ಹೋಗ್ಬೋದು, ಭದ್ರಾವತಿಯವ್ರು ಹೋಗ್ಬೋದು. ಅದೇ ರೀತಿ ಮಂಗಳೂರು ಅಂತ ಬಂದರೆ ಧರ್ಮಸ್ಥಳ, ಚಿಕ್ಕಮಗಳೂರು ಸುತ್ತಮುತ್ತ ಇರೋರು ಅಲ್ಲಿ ಹೋಗ್ಬೋದು.
ಅಲ್ಲಿ ಹೋಗ್ಬೋದು.
UDUPI ಅಂದರೆ ಕುಂದಾಪುರ ಸುತ್ತಮುತ್ತ ಈ ಏರಿಯಾದವ್ರು ಯಾರ್ಯಾರೆಲ್ಲ ಇದ್ದೀರೋ ಅವರೆಲ್ಲ ಕೂಡ ಅಲ್ಲಿ ಹೋಗ್ಬೋದು.
ಖಂಡಿತ
ಸೊ ಆ್ಯಸ್ ಯೂಶುವಲ್ ಕರ್ನಾಟಕದಲ್ಲಿ ಈ ಮೇಜರ್ ಸಿಟಿನಲ್ಲಿ ಇವರ ಬ್ರಾಂಚ್ ಇರೋದ್ರಿಂದ ಎಲ್ಲೋದ್ರೂ ಕೂಡ ನಿಮಗೆ Skoda Kylaq within one ಮಂತಲ್ಲಿ ಡೆಲಿವರಿ ಮಾಡಿ ಕೊಡ್ತಾರೆ ಟೆಫೆ ಆಕ್ಸೆಸ್ ಲಿಮಿಟೆಡ್ ಸಂಸ್ಥೆ ಕಡೆಯಿಂದ, ಅಲ್ವಾ ಸರ್?
ಖಂಡಿತ sir.
Okay, once again thank you so much sir. ಮುಗಿಸೋಣ sir video.
Thank you so much sir.
Thank you so much ಇಷ್ಟೊತ್ತು ಪೇಷನ್ಸ್ ಇಟ್ಟು ವಿಡಿಯೋ ನೋಡಿದ್ದಕ್ಕೆ.
ಖಂಡಿತ.
Skoda Kylaq ನಿಮ್ಮನೆ ಮುಂದೆ ಬರುತ್ತೆ ಈ ವಿಡಿಯೋ ನೋಡ್ಕೊಳ್ಳೋದ್ರ ಮುಖಾಂತರ ಒಂದು ಕಾಮೆಂಟ್ ಹಾಕಿ ತೊಗೊಂಡೆ ನಿಮ್ಮ ವಿಡಿಯೋ ನೋಡಿ ಅಂತ ನಮಗೂ ಕೂಡ ಖುಷಿ ಆಗುತ್ತೆ. Thank you so much.